ನಮ್ದೇನು ಈ ಹೋಟೆಲ್ ಮಾಡಿದೀವಿ ಅಂತೇಳಿ ಕೆಲವು ಜನ ಏನು ಹೋಟೆಲ್ ಐತಾ ನಿಮ್ದು ಅನ್ನೋ ಥರ ಮಾತಾಡಿದ್ರು. ಮಾತಾಡೋರಿಗೇನು ನಾವು ಸಾಧಿಸಿ ತೋರಿಸಿದ್ಮೇಲೆ ಅವ್ರಿಗೆ ಹೊಡೆಯೋ ಥರ ಮಾತಾಡೋದು.
ಹೌದು ಹೌದು,
ನಾವು ಇವನ್ ಒಂದು ಟೇಬಲ್ ಒರ್ಸೋದಾಗ್ಲಿ ಏನಾಗ್ಲಿ ಎಂಬಿಎ ಮಾಡಿದೀವಿ ನಾವು ಮಾಡಲ್ಲ ಅನ್ನೋ ಥರ ನಾವೇನು ಮಾಡೋದಿಲ್ಲ. ಪ್ರತಿಯೊಂದು ನಮ್ಮ ಮನೆ ಕೆಲಸ ನಾವು ಮಾಡ್ದಂಗೆ ಆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಅವಾಗ ಮಾಡ್ದೇನೆ.
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Karnataka ಕಿಚನ್ ಸ್ಟೋರೀಸ್ಗೆ ಸ್ವಾಗತ ಸುಸ್ವಾಗತ. ಓದಿದ್ದು ಎಂಬಿಎ ಡಬಲ್ ಡಿಗ್ರಿ ಆದರೂ ಇವತ್ತು ಯಾವ ಕೆಲಸ ಮಾಡೋಕ್ಕೂ ಸೈ ಅಂತ ಇಲ್ಲೊಂದು ಜೋಡಿ ಪಣ ತೊಟ್ಟಿ ನಿಂತು ಒಬ್ಬರಿಗೊಬ್ಬರು ಹೆಗಲು ಕೊಟ್ಟು ಈ ಜೀವನವೆಂಬ ರಥವನ್ನ ಉತ್ಸಾಹದಿಂದ ಮುಂದೆ ಕೊಂಡೊಯ್ಯುತ್ತಿದ್ದಾರೆ. ಎಂಎನ್ಸಿ ಕಂಪನಿಯಲ್ಲಿ ಕೆಲಸದ ಒತ್ತಡದಲ್ಲಿ ಬೆಂದು ಹೋಗುವುದಕ್ಕಿಂತ ತಮ್ಮದೇ ಆದ ಹೋಟೆಲ್ ಅಲ್ಲಿ ಆಳಾಗಿ ದುಡಿದು ಅರಸನಾಗಿ ಬದುಕುವೆ ಎಂಬ ಛಲದಿಂದ ನಾಲ್ಕು ಜನಕ್ಕೆ ಮಾದರಿಯಾಗಿದ್ದಾರೆ. ಹೌದು ಸ್ನೇಹಿತರೆ, ನಾವಿಂದು ಬಂದಿರುವುದು ಮೂಡಲ್ಪಾಳದಲ್ಲಿರುವ Idli Mane ಎಂಬ ಪುಟ್ಟ ಹೋಟೆಲ್ಗೆ. ಈ ಹೋಟೆಲ್ನ ಡೀಟೇಲ್ಡ್ ಅಡ್ರೆಸ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೇನೆ. ಮತ್ತಾಕೆ ತಡ, ಬನ್ನಿ ಇವರ ಬದುಕಿನ ಅಡುಗೆ ಮನೆಯ ಕತೆ ಏನೆಂದು ಅವರಿಂದಲೇ ಕೇಳಿ ತಿಳಿಯೋಣ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಚೇತನ ಅಂತ ಹೇಳಿ.
ಚೇತನ ಅಂತ.
ಹಾಂ
ಏನ್ ಮಾಡ್ತಿದ್ರಿ ಮ್ಯಾಮ್ ಇದಕ್ಕೂ ಮುಂಚೆ? ಅಂದ್ರೆ ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಆಗಿ Idli Mane?
ಮೇಡಮ್, ಇದು ಸ್ಟಾರ್ಟ್ ಆಗಿ ನಮ್ಮದು ಇವಾಗ 3 ವರ್ಷ ಆಯಿತು.
ಓಕೆ
3 ವರ್ಷದಿಂದ ನಾವು ಮುಂಚೆ ಎಲ್ಲ ನಾವು ಲಾಕ್ಡೌನ್ ಟೈಮಲ್ಲಿ ಇದನ್ನು ಓಪನ್ ಮಾಡಿರೋದು ಮೇನ್ ಅಂತ ಹೇಳಿ.
ಓಕೆ ಹ್ಮ್
ಮನೆಯವರು ಜಾಬ್ ಮಾಡ್ತಾಯಿದ್ರು. ಆ ಲಾಕ್ಡೌನ್ ಟೈಮಲ್ಲಿ ನಿಮಗೆ ಗೊತ್ತಲ್ಲ, ಎಲ್ಲರಿಗೂ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೇ ಬಿಡ್ತು.
ಹೌದು
ಆ ಟೈಮಲ್ಲಿ ನಾವು ಏನು ಮಾಡೋಣ ಏನು ಮಾಡೋಣ ಅಂತ ವಿಚಾರ ಮಾಡ್ಕೊಂಡು ಸ್ವಲ್ಪ ದಿನ ಹೋಗ್ಲಿ ಬಿಡು ಅನ್ಕೊಂಡು ಸುಮ್ಮನೆ ಇದ್ವಿ ಮನೇಲಿ. ಬಟ್ ಎಷ್ಟು ದಿನ ಅಂತ ಮನೇಲಿ ಇರೋದು? ಈ ಬೆಂಗಳೂರಂಥ ಸಿಟಿಲಿ ಏನು ಮಾಡಿದ್ರು ಕಮ್ಮಿನೇ.
ಹೌದು
ನಾವು ಒಬ್ಬರು ಜಾಬ್ ಮಾಡ್ತಿದ್ದಾರೆ ಅಂದರೆ ಇನ್ನೊಬ್ರು ಕೂತ್ಕೊಂಡ್ರೆ ಆಗೋದಿಲ್ಲ, ಯಾರಾದರೂ ಮಾಡಲೇಬೇಕು ಕೂತ್ಕೊಂಡು ಮಾಡೋದು.
ಹೌದು.
ಅಷ್ಟೊತ್ತಿಗೆ ನಮ್ಗೆ ಭಟ್ರು ಸಿಕ್ಕರು.
ಓಕೆ, ಕುಂದಾಪುರದವರು.
ಅವ್ರು ಬಂದು ಕುಂದಾಪುರದವ್ರು ಮಾಡೋರು, ಅವ್ರು ಅಲ್ಲಿಯವರೇ.
ಓಕೆ ಮೇಡಮ್, ನೀವು ಯಾವ ಊರು?
ಅವ್ರಿಗೆ 30 ನಂದು ಬಾಗಲಕೋಟೆ.
ಮತ್ತೆ ನಿಮ್ಮ ಹಸ್ಬೆಂಡ್ ಅಂದ್ರಿ ನಿಮ್ಮ ಜೊತೆ, ಸೊ ಹಸ್ಬೆಂಡ್ ಏನ್ ಮಾಡ್ತಿದ್ದಾರೆ ಇವಾಗ ಅಟ್ ಪ್ರೆಸೆಂಟ್?
ಅವರು ವರ್ಕ್ ಮಾಡ್ತಾ ಇದ್ದಾರೆ.
ಓಕೆ,
ಹಾಂ, ಅವ್ರದ್ದು ಎಂಬಿಎ ಆಗಿದೆ, ನಂದು ಎಂಬಿಎ ಆಗಿದೆ.
ಎಂಬಿಎ ಆಗಿದೆಯಾ?
ಹಾಂ, ಎಂಬಿಎ ಆಗಿದೆ.
ಓಕೆ, ಅವರು ಇವಾಗ ವರ್ಕ್ ಮಾಡ್ತಾ ಇದ್ದಾರಾ ಇಲ್ಲ business?
ಇಲ್ಲ, ಮಾಡ್ತಾ ಇದ್ದಾರೆ ಅವರು.
Okay
ಇವ್ ನಮ್ದು 12 ಗಂಟೆ ಕ್ಲೋಸ್ ಆಗುತ್ತಲ್ಲ, 12 ಗಂಟೆ ಕ್ಲೋಸ್ ಆದ ತಕ್ಷಣ ನೆಕ್ಸ್ಟ್ ಅವ್ರು 1 ಗಂಟೆಯಿಂದ ಲಾಗಿನ್ ಆಗ್ತಾರೆ. ಸೊ ಅದಕ್ಕೂ ಮುಂಚೆ ಹಾಂ ನಾವು ಆಮೇಲೆ ಅಷ್ಟೊತ್ತಿಗೆ ಹೋಗ್ಬಿಟ್ಟಿರ್ತೀವಿ, ಸಾಯಂಕಾಲ ಮತ್ತೆ ಬರ್ತೀವಿ.
okay, work from home. Okay, MBA ಮಾಡಿಕೊಂಡು. ಓಕೆ, ಇಡ್ಲಿ ಮನೆಯ ಹಿಂದಿನ ಕತೆ ಹೇಳಿ, ಹೇಗಿದೆ ಹೇಳಿ.
ಇಲ್ಲ ಮೇಡಮ್, ಮಾಡೋದು ನಮ್ಗೆ ಮೇನ್ ಅಂದರೆ ಮೇನ್ ಸಿಕ್ಕಿರೋದು ಭಟ್ರು ಸಿಕ್ಕರಲ್ಲ. ಲಾಕ್ಡೌನ್ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲರೂ ಖಾಲಿ ಕೂತಿದ್ರು. ಆ ಟೈಮಲ್ಲಿ ಯಾರು ಏನು ಕೆಲಸ ಮಾಡೋದು, ಹೋಟೆಲ್ಗಳೇ ಕ್ಲೋಸ್ ಇದ್ವು ಆ ಟೈಮಿಗೆ.
ಹ್ಮ್
ಆ ಟೈಮಲ್ಲಿ ಹೋಟ್ಲ್ಗಳು ಕ್ಲೋಸ್ ಇದ್ವಲ್ಲ, ಎಲ್ರಿಗೂ ಕೆಲಸ ಇರಲಿಲ್ಲ, ಏನಿರಲಿಲ್ಲ. ನಾವು ನೋಡೋಣ ಈ ಟೈಮಲ್ಲಿ ರೀಕವರ್ ಆಯ್ತು ನೋಡಿ, ಮತ್ತೆ ಲಾಕ್ಡೌನ್ ಎಲ್ಲ ಓಪನ್ ಆಯ್ತಲ್ಲ, ಆ ಟೈಮಲ್ಲಿ ಓಪನ್ ಮಾಡೋಣ ನೋಡೋಣ ಈ ಸರಿ.
ಹ್ಮ್
ಅವ್ರಿಗೆ ನಮ್ಮ ಮನೆಯವ್ರಿಗೆ ಬಂದು ಇದು ಒಂದು 10 ವರ್ಷದ ಹಿಂದಿಂದು ಪ್ಲ್ಯಾನು, ಮಾಡೋಣ ಮಾಡೋಣ ಅಂತೇಳಿ ಅವರು ವಿಚಾರ ಮಾಡಿದ್ರು.
ಓಕೆ
ಬಟ್ ನಾವು ಅವಾಗ ಮದುವೆ ಆಗಿ ಬಂದಿತ್ತು, ಇವಾಗ ಬೇಡ ಬೇಡ ಅಂದ್ಕೊಂಡು ನಾನು ಡಿಲೇ ಮಾಡ್ಕೊಂಡು ಬಂದೆ.
ಓಕೆ, ನೀವು ಯಾವ ಊರು?
ನನ್ ಬಂದು ಬಾಗಲಕೋಟೆ, ಕೊಪ್ಪಳ.
ಬಾಗಲಕೋಟೆ. ಸರ್ ಕೊಪ್ಪಳ.
ಹಾಂ ಹಾಂ, ಅಲ್ಲಿ ಅವರೇ.
ನೀವಿಬ್ರು ಅಲ್ಲಿಯವರೇನೆ? ಹಸ್ಬೆಂಡ್ ಯಾವಾಗಿಂದ ಇದ್ದಾರೆ ಇಲ್ಲಿ ಬ್ಯಾಂಗ್ಳೂರ್?
ಅವ್ರು ಇಲ್ಲಿ ಬಂದು ಎಜುಕೇಶನ್ ಎಲ್ಲ ಇಲ್ಲೇ ಅವ್ರದ್ದು.
ಎಜುಕೇಶನ್ ಎಲ್ಲ ನೀವು ಮದ್ವೆ ಆದ್ಮೇಲೆ ಇಲ್ಲಿಗೆ ಬಂದ್ರಿ.
ಹಾಂ, ಸೊ ಅವ್ರು ಇಲ್ಲೇ ಇದ್ರು. ಹಾಂ, ಮದುವೆ ಆದಮೇಲೆ ಇಲ್ಲೇ ಬಂದರು.
ಮದ್ವೆ ಆದಾಗ ಸರ್ ವರ್ಕ್ ಮಾಡ್ತಾ ಇದ್ರು ಅವಾಗ್ಲೂನುವೆ?
ಹಾ, ಮಾಡ್ತಾ ಇದ್ರು. ಹಾ, ಮಾಡ್ತಾ
ಸೊ ಕಂಪ್ನಿಗೆ ಹೋಗ್ತಾ ಇದ್ರೆ ಇಲ್ಲ ಅವಾಗ್ಲೂ ವರ್ಕ್ ಫ್ರಮ್ ಹೋಮೆ?
ಇಲ್ಲ ಇಲ್ಲ, ಹೋಗ್ತಾ ಇದ್ರು.
ಓಕೆ.
ಈ ಲಾಕ್ಡೌನ್ ಟೈಮಿಂದ ಅವ್ರ ಮನೆಯಿಂದ ಮಾಡ್ತಾ ಇರೋದು, ಮಾಡ್ತಾ ಇದ್ರು ಅವಾಗಿಂದ. ಲಾಕ್ಡೌನ್ ಟೈಮಲ್ಲಿ ಅವ್ರಿಗೂ ಅವಾಗ ಮನೆಯಲ್ಲಿ ಮಾಡ್ತಾ ಇದ್ರು. ಬಟ್ ಹೇಳ್ತೀನಲ್ಲ, ಆ ಟೈಮಲ್ಲಿ ಯಾರಿಗೂ ಅಷ್ಟೊಂದು ಫೈನಾನ್ಷಿಯಲಿ ಪ್ರಾಬ್ಲಮ್, ಎಷ್ಟೊಂದು ಜಾಬ್ಗಳು ಕಟ್ಕೊಂಡು ಇಲ್ಲಿ ಜನ ಕಿತ್ಕೊಂಡು ಊರು ಕಡೆ ಹೋಗಿ ಸೆಟ್ಲ್ ಆಗಿದ್ದು ಗೊತ್ತು.
ಹೌದು, ಅವಾಗ ತುಂಬಾ ಜನ ಸಾವು ನೋವು ಕಷ್ಟ ಗೋಳು ಬಂದ್ಬಿಟ್ಟಿದ್ದಾರೆ, ಜೀವನನೇ ಸಿಕ್ಕಾಪಟ್ಟೆ ಕಷ್ಟ. ಎಂತ ನೀವು MNC company ಕೆಲಸ ಮಾಡಿದ್ರು ಕೂಡ ಕೆಲವೊಂದ್ ಕಡೆ ಸ್ಟಕ್ ಆಗ್ಬಿಟ್ಟಿತ್ತು.
ಹಾ, ಹೌದೌದು.
ಯಾಕಂತಂದ್ರೆ ಕೆಲಸ ಸಡನ್ ಆಗಿ ಎಲ್ಲ ಸ್ಟಾಪ್ ಆಗ್ಬಿಡ್ತು.
ಹಾ,
ಕೆಲವ್ರಿಗೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇತ್ತು, ಬಟ್ ಕೆಲವ್ರಿಗೆ ಆ ಆಪ್ಷನ್ ಕೂಡ ಇರ್ಲಿಲ್ಲ.
ಆಪ್ಷನ್ ಇರ್ಲಿಲ್ಲ. ಇಲ್ಲಿಂದ ಆಲ್ಮೋಸ್ಟ್ 90% ಜನನು ಇಲ್ಲಿಂದ ಸ್ಟಾಪ್ ಮಾಡಿ ಊರ್ ಕಡೆ ಎಲ್ಲ ಹೋಗಿ ಸೆಟ್ಲ್ ಆದ್ರು. ಬಟ್ ನಾವು ಅಲ್ಲ, ಹಂಗಾಯ್ತಲ್ಲ, ಮತ್ತೆ ಹಂಗ ಹೋಗಿ ಕುತ್ಕೊಂಡ್ರು ಏನು ಯೂಸ್ ಇಲ್ಲ, ಇಲ್ಲೇ ನಿಂತ್ಕೊಂಡೆ ನಾವ್ ಏನಾರ ಮಾಡೋಣ ಅಂತ ಹೇಳಿ ನಮ್ಮ ಮನೆಯವರು ನಾವು ಪ್ಲಾನ್ ಮಾಡಿ ಇವ್ರು ಇಲ್ಲ ಮಾಡೋಣ, ಅವ್ರ ಧೈರ್ಯ ಮೆಚ್ಚಬೇಕು.
ಹೌದು.
ಅವರು ನನಗಿನ್ನೂ ಒಂಚೂರು ಭಯ ಇತ್ತು, ಬಟ್ ಅವ್ರಿಗೆ ಭಯ ಇರ್ಲಿಲ್ಲ. ಮಾಡೋಣ, ಏನಾದದ್ದಾಗ್ಲಿ ಅಂತೇಳಿ ವಿಚಾರ ಮಾಡ್ಕೊಂಡು.
ಒಂದು ಏನಪ್ಪಾ ಅಂತಂದ್ರೆ ಕೊರೋನಾ ಟೈಮಲ್ಲಿ ಬೇಡಪ್ಪ ಏನು ಮಾಡೋದ್ ಬೇಡ, ನಮ್ದು ಇರೋ ಬಿಸ್ನೆಸ್ಸೇ ಆಗ್ಲಿ, ನಮ್ದು ಎಂಥದೇ ಕೆಲಸ ಇದ್ದವ್ರು ಈಗ್ಲೂ ನನಗ್ ಗೊತ್ತಿರೋ ಎಂತ ಸಾಫ್ಟ್ವೇರ್ ಇಂಜಿನಿಯರ್ಸೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಬೇಡ ನಮ್ಗೆ, ನಾವು ಅಲ್ಲಿಗೆ ಹೋಗ್ಬಿಡೋಣ, ನಮ್ ಜೀವನ ನಾವ್ ಅಲ್ಲೇ ಕಟ್ಕೊಳ್ಳೋಣ, ಬೆಂಗಳೂರು ಸಹವಾಸನೇ ಬೇಡ ಅಂತ ಹೋದವ್ರು ಎಷ್ಟೋ ಜನ ಇದ್ದಾರೆ.
ಹಾ, ಬೇಡ. ಹಾ, ಬೇಡ ಹೋದು.
ಅಂಥದ್ರಲ್ಲಿ ನೀವು ನಮ್ಮ ಉತ್ತರ Karnataka ದವ್ರು ಅಂತ ನಮ್ಗೆ ತುಂಬಾ ಖುಷಿ ಆಯ್ತು, ಅಲ್ಲಿಂದ ಬಂದು ಜೀವನ ಕಟ್ಕೊಂಡಿದ್ದೀರಾ.
ಆಯ್ತು. ಹ್ಮ್.
ಸೊ ಅದ್ರ ಬಗ್ಗೆ ನಿಮ್ಗೆ ಇನ್ನೇನು?
ಇಲ್ಲ ಮೇಡಮ್, ಹೋದ್ರೆ ಹೋಗ್ಬಿಡ್ತೀವಿ ಆ ಕಡೆನೆ. ಆ ಊರ ಹತ್ರ ಹೋದ್ರೆ ತಿರ್ಗಾ ನಮ್ಗೆ ಇಲ್ಲಿ ಬೇಡ ಅನ್ನೋ ಫೀಲ್ ಬರುತ್ತೆ.
ಹೌದು ಹೌದು
ಅಲ್ಲೇ ಇರೋಣ, ಅಲ್ಲೇ ಇದ್ಬಿಟ್ಟು ಮನೆ ಇರುತ್ತೆ, ಏನೋ ಮಾಡ್ಕೊಂಡು. ಬಟ್ ಈಗ ಇದೀವಿ ಅಂತ ಅಂದ್ಮೇಲೆ ಇನ್ನು ನಮ್ಗೆ ಏಜ್ ಇದೆ ಅಲ್ಲ, ಈ ಏಜ್ ಇದ್ದ ಟೈಮಿಗೆ ನಾವು ಮಾಡ್ಕೊಂಡ್ರೆ ನಮ್ಗ ಯೂಸ್.
ಹೌದು ಹೌದು, ನಾವೆಲ್ಲ ಮುಂದೆ ಇದ್ದೇ ಇದೆ ಟೈಮ್, ದುಡಿಯೋ ಕಾಲದಲ್ಲಿ ದುಡ್ಕೊಂಡಿರ್ಬೇಕು.
ಹಾ, ಟೈಮ್ ಇರುತ್ತೆ. ಹಾ,
ಹೌದು, ನಮ್ಮೂರು ನಮ್ ಪ್ರೀತಿ ಇದ್ದೇ ಇರುತ್ತೆ, ನಾವು ಹೋಗ್ಬೇಕು, ಅಲ್ಲಿ ಹೋಗಿ ಅಲ್ಲಿದ್ದೇನೆ ಕೊನೆಗಲ್ಲಿ ಸಾಧಿಸೋದೇ ಇರುತ್ತೆ.
ಇರುತ್ತೆ ಯಾವಾಗ. ಹಾ, ಅಲ್ಲಿದ್ದೇ ಇರುತ್ತೆ. ಇವಾಗ ಇನ್ನೂ ಏಜ್ ಇದೆ, ಸಾಧಿಸ್ಬೇಕನ್ನೋ ಛಲ ಇರುತ್ತೆ. ಈ ಟೈಮಲ್ಲಿ ಮಾಡ್ದೆ ನೀನು ವಯಸ್ಸಾದ ಕಾಲದಲ್ಲಿ ಮಾಡ್ತೀವ?
ಹೌದು.
ಇಲ್ಲಲ್ಲ. ಹಂಗಾಗಿ ನಾನು ಇವ್ರಿಗೆ ನೀವು ಮಾಡ್ಕೊಳ್ಳಿ, ನಾನು ಮಾಡ್ಕೋತೀನಿ ಅಂತೇಳಿ ನಾನು ಇದನ್ನ ಮಾಡ್ಕೊಂಡು ಅವರು ಧೈರ್ಯ ಮೇಲೆನೆ ಎಲ್ಲ ಸ್ಟಾರ್ಟ್ ಮಾಡಿ ಅಷ್ಟೊತ್ತಿಗೆ ಅವರು ಸಿಕ್ಕರಲ್ಲ.
ಯಾಕಂದ್ರೆ ನಿಮ್ಗೆ ಈ ಎಂಬಿಎ ಡಬಲ್ ಡಿಗ್ರಿ ಮಾಡ್ಕೊಂಡು ಹಸ್ಬೆಂಡು ಆಲ್ರೆಡಿ ಒಂದ್ ಕಂಪ್ನಿಲಿ ಕೆಲಸ ಮಾಡ್ತಿದಾರೆ, ಅದ್ರ ಜೊತೆ ನಿಮ್ಗೆ ಈ ತರ ಕೆಲಸ ಮಾಡಿದ್ರೆ ಏನು ಫೀಲ್ ಆಗ್ಲಿಲ್ವಾ?
ಏನಾಗ್ಲಿಲ್ಲ ಮೇಡಮ್. ಇವಾಗ ಆಲ್ಮೋಸ್ಟ್ ಈಗ ಎಂಬಿಎ ಅಂತ ಅಂದಮೇಲೆ ಮ್ಯಾನೇಜ್ಮೆಂಟ್ ಕೋರ್ಸೇ ಅಲ್ವಾ ಅದು ಕೂಡ.
ಹೌದು ಹೌದು.
ನಾವೇನು ಹೋಗಿ ಜಾಬ್ ಮಾಡಬೇಕು ಅನ್ನೋದು ನನಗೇನೋ ಅನಿಸ್ಲಿಲ್ಲ. ಮಾಡೋಣ, ಇದು ಒಂದು ಅದೇ ಒಂದು ಪಾರ್ಟ್ ಆಫ್ ಎಂಬಿಎ ಅಲ್ಲ ಇದು ಕೂಡ, ಸೊ ಮಾಡೋಣ ಅಂತ ಹೇಳಿ ಇವ್ರಿಗೂ ಇದೇನು ನಮ್ಗೇನು ಗಿಲ್ಟ್ ಥರ ಫೀಲ್ ಏನಾಗಿಲ್ಲ. ಹೋಟೆಲ್ ನಮ್ದೇನು.
ಇರ್ಬೇಕು ಆಮೇಲೆ ಹೆಣ್ಮಕ್ಳು ಈ ತರ ಧೈರ್ಯವಾಗಿ ಅವ್ರ ಗಂಡಂದಿರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರಿಗೂ ಒಂದ್ ಧೈರ್ಯ, ಬಿಡಪ್ಪ ನಾನೇನೋ ಮಾಡಿದ್ರೆ ಅವ್ರು ನೋಡ್ಕೊಂತಾರೆ ಅಂತ.
ಯಾವ್ದು ನಾವು ಕೈ ಹಾಕಿ ಮಾಡಿರೋ ಕೆಲಸ ಅಂದಮೇಲೆ ಯಾರೇನ್ ಮಾಡಿದ್ರೆ ನಾವು ಮಾಡ್ಲೇಬೇಕಲ್ವಾ?
ಹೌದು ಹೌದು, ನಾವೇನ್ ಕಳ್ತನ ಮಾಡ್ತಾ ಇಲ್ಲ, ಏನಿಲ್ಲ, ಒಂದ್ ಒಳ್ಳೆ ಕೆಲ್ಸ ಸ್ವಂತ ದುಡ್ಕೊಂಡ್ ತಿಂತಿದೀವಿ.
ಹಂಗಾಗಿ ನಾವು ಸ್ವಂತ ದುಡ್ಕೊಂಡು ನಾವು ಮಾಡ್ತಾ ಇದೀವಿ. ಇದು ಬಂದವ್ರಿಗೆ ಊಟ ಹಾಕ್ತೀವಲ್ಲ, ಅದು ಒಂದ್ ರೀತಿ ಖುಷಿ.
ಅದೊಂದು ನೆಮ್ಮದಿ, ಅವ್ರು ತಿನ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಅದು ನಾವು ಈಗ ನಮ್ಮ ಅಡುಗೆ ಮನೇಲಿ ನಮ್ಮ ಹೆಣ್ಮಕ್ಳಿಗೆ ಮನೇಲಿ ಮಾಡ್ಕೊಂಡು ಚೆನ್ನಾಗಿದೆ ವಾ ಚೆನ್ನಾಗಿತ್ತು ಅಂದ್ರೆ ನಮ್ಗೆ ಇನ್ನೊಂದೇನೋ ಮಾಡ್ಬೇಕು ಅನ್ನೋ ಖುಷಿ ಆಗುತ್ತೆ.
ಚೆನ್ನಾಗಿದೆ ಅಂತ ಹೇಳ್ಬಿಟ್ರೆ ಸಾಕು. ಇನ್ನೊಂದು ಖುಷಿ ಆಗತ್ತೆ. ನಾವು ಬಂದು ರೈಸ್ ಮಾಡ್ತೀವಿ, ಇಡ್ಲಿ ವಡೆ ಮಾಡ್ತೀವಿ, ಆಮೇಲೆ ಚಟ್ನಿ ಅಷ್ಟೇ. ನಾವು ಇಡ್ಲಿ ವಡೆಗೆ ಇದನ್ನ ಹಾಕಲ್ಲ, ಸೋಡಾ ಪುಡಿ ಹಾಕೋದಿಲ್ಲ.
ಸೋಡಾ ಏನೋ ಹಾಕಲ್ಲ.
ಆಮೇಲೆ ಎಣ್ಣೆ, ಶೇಂಗಾ ಎಣ್ಣೆ ಕರಿಯೋದು.
ಓಕೆ, ಏನೇನು ಸಿಗುತ್ತೆ ಮೇಡಮ್ ನಿಮ್ಮ ಹತ್ರ?
ಅದು ಒಂದು ಇಡ್ಲಿ ವಡೆ ricebath ಅಷ್ಟೇ ಇರುತ್ತೆ, ಅದು ಬಿಟ್ಟರೆ ನಾವೇನು ಮಾಡಲ್ಲ.
ಅಷ್ಟೇ, ಕಾಫಿ ಟೀ ಏನು ಮಾಡಲ್ಲ?
ಕಾಫಿ ಟೀ ಮುಂಚೆ ಮಾಡ್ತಾ ಇದ್ವಿ, ಬಟ್ ಕೆಲಸದವ್ರ ಪ್ರಾಬ್ಲಮಿಂದ ಬಿಟ್ಟಿದ್ವಿ.
ಓಕೆ,
ಆಮೇಲೆ ಈ ಏರಿಯಾದಲ್ಲಿ ಟೀ ಕಾಫಿ ಕುಡಿಯೋದು.
ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ madam?
7 o'clock start ಆಗಿರುತ್ತೆ ಮೇಡಮ್, 7 to 12, 4 to 9 ಇಲ್ಲ.
Evening ಏನಾದ್ರು ಸ್ಟಾರ್ಟ್ ಮಾಡ್ತೀರಾ? 4 to 9.
ಹಾಂ, 3 ವರ್ಷದಿಂದ ನಾವು ಇದನ್ನೇ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
Okay madam, ಏನಂತಂದ್ರೆ ನೀವೇ ಆಗಿರ್ಬೋದು, ಇಲ್ಲ ನಮ್ಮ ತಂದೆ ತಾಯಿನೇ ಆಗಿರ್ಬೋದು, ಇಲ್ಲ ಮುಂದೆ ಇನ್ ಫ್ಯೂಚರು ನಮ್ಮ ಮಕ್ಳಿಗೆ ಆಗಿರ್ಬೋದು, ಅಪ್ಪ ಅಮ್ಮ ಏನು ಯೋಚನೆ ಮಾಡ್ತಾರೆ ಅಂತಂದ್ರೆ, ನಮ್ಮ ಮಗಳು ಓದಿದಾಳೋ ಸೆಕೆಂಡರಿ ಒಂದು SLCನೇ ಮಾಡಿರ್ಲಿ, PUCನೇ ಮಾಡ್ಸಿರ್ಲಿ, ನನ್ನ ಮಗಳಿಗೆ ಮದುವೆ ಮಾಡ್ಕೊಡೋ ಹುಡುಗ ಚೆನ್ನಾಗಿ ಓದಿರ್ಬೇಕು, ಒಂದು ಗೌರ್ಮೆಂಟ್ ಜಾಬ್ ಇರಬೇಕು, ಇಲ್ಲ ಒಂದು ಈಗಿನ ಕಾಲದಲ್ಲಂತೂ ಇಂಜಿನಿಯರೋ ಡಾಕ್ಟ್ರನ್ನೋ ಕೊಟ್ಟು ಮದುವೆ ಮಾಡಬೇಕು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಅವ್ರ ಆಸೆ ತಪ್ಪು ಅಂತ ಹೇಳಲ್ಲ, ನಾವು ಇವತ್ತು ತಂದೆ ತಾಯಿಯಾಗಿ ನಿಂತು ನಮಗೂ ಅದೇ ಯೋಚನೆ ಬರುತ್ತೆ.
ಹಾಂ ಹೌದು. ಹ್ಞೂ ಹಾಂ
ಅವಾಗ ಮಾಡಿಕೊಟ್ಟಿದ್ದಾರೆ. ಅದೇ ಥರನೇ ನಿಮ್ಮ ಯಜಮಾನ್ರು ಓದಿದ್ರು ಇದು. ಈಗ ನೀವು ಸಡನ್ ಆಗಿ ನೀವು ನಿಂತ್ಕೊಂಡಿದ್ದೀರಾ, ಈ ಥರ ಚೇಂಜ್ ಆದಾಗ ನಿಮ್ಮ ಅಪ್ಪ ಅಮ್ಮ ಹೆಂಗ್ ತಗೊಂಡ್ರು ಇದನ್ನ?
ಹಾಂ ಹಾಂ
ನಿಮ್ಮ ಕುಟುಂಬ ಸಪೋರ್ಟಿಗೆ ಹೇಗಿದ್ದಾರೆ?
ಹಾಂ ಇಲ್ಲ, ಅವರು ಸಪೋರ್ಟ್ ಮಾಡಿದ್ರು.
ಹೌದು
ಮುಂಚೆಲ್ಲ ನಾನೇ ಇವಾಗ ಮದ್ವೆ ಆಗಿ ಬಂದು ಒಂದು 10 ವರ್ಷಕ್ಕೇನೆ ಇವ್ರಂದ್ರು. ನಾನು ಅವಾಗ ಆ ಥರ ಥಿಂಕ್ ಮಾಡಲಿಲ್ಲ, ಮಾಡೋಣ ಅಂತ ಅವ್ರಂದ್ರು. ಬಟ್ ನಾನು ನಮ್ಮ ಕಡೆದವ್ರು ಹೆಂಗ್ ವಿಚಾರ ಮಾಡ್ತಾರೋ ಏನೋ ಅಂತ ನಾನು ಅದನ್ನ ನೆಗ್ಲೆಕ್ಟ್ ಮಾಡಿದೆ, ಬೇಡ ರೀ ಬೇಡ ರೀ ಅಂತ ಅನ್ಕೊಂಡ್ ಬಂದೆ.
ಹೌದು
ಬಟ್ ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ವಿಚಾರ ಮಾಡಿದ್ರೆ ಮನೆಯವರು ಸಪೋರ್ಟ್ ಮಾಡ್ತಾರೆ. ಅವ್ರು ನಮ್ಮ ಮನೆಯವ್ರದ್ದು ಏನು ಕಿರಿಕಿರಿ ಮಾಡಲಿಲ್ಲ ಅವರು.
ಹೌದು
ಮದ್ವೆ ಆಗಿ ಬಂದ್ರೆ ನಮ್ಮ ಫ್ಯಾಮಿಲಿ ಅಲ್ಲ, ನಮ್ಮ ಲೈನ್ ನಮಗೆ, ಅವ್ರು ಅದ್ರೊಳಗೆ ಅವರು ಇಂಟರ್ಫಿಯರ್ ಆಗಕ್ ಹೋಗೋದಿಲ್ಲ.
ಹೌದು ಹೌದು.
ಆವಾಗ ನಾನು ಅಂದೆ ಇಲ್ಲ ಮಾಡೋಣ ಇದನ್ನ ಅಂತ ಹೇಳಿ ಮಾಡಿ ಅಂತ ಅಂದ್ಮೇಲೆ ಸ್ಟಾರ್ಟ್ ಮಾಡಿದ್ವಿ. ಅದು ನಮಗೇನು ತೊಂದರೆ ಬರ್ಲಿಲ್ಲ.
ನಮ್ಮ ಉತ್ತರ Karnataka ದ ಮಂದಿ ಹೆಂಗೈತೆ ಅಂತಂದ್ರೆ, ಈಗ ಹೆಣ್ಮಕ್ಳು ಮೊದ್ಲು ಅವಾಗೆಲ್ಲ ಹೊರಗೆ ಹೋಗೋದು ಅಂದ್ರೆ ಸಾಕು, ಎಜುಕೇಶನ್ ಅಂತಂದ್ರೆ ಸಾಕು, ಏ ಬೇಡಪ್ಪ ಅಂತ.
ಹ್ಞೂ, ಅವ್ರ ವಿಚಾರ ಮಾಡೋದು ಬೇರೆ ಇರ್ತೈತೆ. ಹಾ
ಈಗೆಲ್ಲ ಬಟ್ ಚೇಂಜ್ ಆಗಿದೆ.
ಹಾ ಹಾ
ಬಟ್ ಅವರು ಅಲ್ಲಿಂದ ಹೊರಗೆ ಬರೋಕ್ಕೆ ಸ್ವಲ್ಪ ಸಪೋರ್ಟ್ ಬೇಕು, ಮನೆಯವ್ರ ಸಪೋರ್ಟು ಬೇಕು.
ಹಾ
ಒಂಥರ ಅದು ಮದ್ವೆ ಆದ್ಮೇಲಂತೂ ಅತ್ತೆ ಮನೆ ಸಪೋರ್ಟ್ ಅಂತೂ ಇನ್ನೂ ಬೇಕೇ ಬೇಕು.
ಹಾ
ಅದೇ ಹೇಗಿದೆ ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಾ?
ಇಲ್ಲ, ನಾನು ನಮ್ಮ ಮನೆಯವರು, ನನ್ನ 2 ಮಕ್ಕಳಿದಾವೆ ಚಿಕ್ಕವು. ನಮ್ಮ ಅತ್ತೆ ಮಾವ ಇರ್ತಾರೆ. ಅಮ್ಮ ಅವ್ರು ನನ್ನ ಮಕ್ಳಿದಾರಲ್ಲ ಚಿಕ್ಕವು ಅಂತ ಪಾಪ ಅವ್ರು ನಮ್ಗೆ ಹೆಲ್ಪ್ ಮಾಡಕ್ಕೆ ಇದ್ದಾರೆ. ನಮ್ಮ ಅತ್ತೆ ಅಂತೂ ಪಾಪ ಅವರು ಸಪೋರ್ಟ್ ಆಗಿದ್ದಾರೆ.
ಓಕೆ, ಅವರು ಇಲ್ಲೇ ಇರ್ತಾರೆ.
ಹಾ, ಇಲ್ಲೇ ಇರ್ತಾರೆ, ನಮ್ಮ ಜೊತೆನೇ ಇರ್ತಾರೆ. ಕೆಲವು ಟೈಮ್ ಊರಿಗೆ ಹೋಗಿರ್ತಾರೆ, ಕೆಲವು ಟೈಮ್ ಬರ್ತಾರೆ, ಇಲ್ಲೇ ಇರ್ತಾರೆ.
ಸುಮಾರು ಸರ್ ಹೆಸರೇನಂದ್ರೆ ಗಿರೀಶ್ ಸರ್ ಬಂದು ಎಷ್ಟು ವರ್ಷ ಆಯ್ತು ಹಾಗಾದ್ರೆ?
ಗಿರೀಶ್ ಅಂತ.
ಒಂದು ಆಲ್ಮೋಸ್ಟ್
ಅವ್ರು ಇಲ್ಲಿ ಬಂದು 12 ವರ್ಷ ಮೇಲೆ ಆಗಿರ್ಬೇಕು. ಅವ್ರ ಎಜುಕೇಶನ್ ಎಲ್ಲ ಇಲ್ಲೇ ಆಗಿರೋದು, ಒಂದು 20 ವರ್ಷ ಆಗಿದೆ.
ಇಲ್ಲೇ ಆಗಿದೆ. ಇಂಜಿನಿಯರ್ ಏನು ಓದಿ MBA ಮುಗಿಸ್ಕೊಂಡು ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ.
MBA ಆಗಿದೆ ಅವ್ರದ್ದು. ಹಾ ಹಾ, ನಮ್ದೇನು ಈ ಹೋಟೆಲ್ ಮಾಡಿದೀವಿ ಅಂತೇಳಿ ಕೆಲವು ಜನ ಏನ್ ಹೋಟೆಲ್ ಐತಾ ನಿಮ್ದು ಅನ್ನೋ ತರ ಮಾತಾಡಿದ್ರು. ಮಾತಾಡೋರಿಗೇನು ನಾವು ಸಾಧಿಸಿ ತೋರಿಸಿದ್ಮೇಲೆ ಅವ್ರಿಗೆ ಹೊಡೆಯೋ ತರ ಮಾತಾಡೋದು.
ಹೌದು ಹೌದು, ಇವತ್ತು ನಿಮ್ಮನ್ನ ನೋಡಿ 4 ಜನ ಹೆಣ್ಮಕ್ಳು ಇವಾಗಿನ ಹೇಗಿದೆ ಜನ್ರೇಷನ್ ಅಂತಂದ್ರೆ, ನಾವು ಇಷ್ಟು ಓದಿದೀವಿ, ನಾವು ಇಂಥ ಓದಿರೋನೇ ಆಗ್ಬೇಕು, ಆಮೇಲೆ ನಾವು ಇಂಥ ಕೆಲಸನೇ ಮಾಡ್ಬೇಕು.
ಹಾ ಹಾ, ಇನ್ನೊಂದಿಷ್ಟು ಜನ ಮಾಡ್ಕೋಬೇಕು. ಹಾ, ಮಾಡಲ್ಲ. ಹಾ,
ನಾವು ಎಂಬಿಎ ಆಯ್ತು ಅಂದ ತಕ್ಷಣ ಎಲ್ಲರೂ ಬಿಸ್ನೆಸ್ಗೆ ಬರಲ್ಲ, ನಾವು ಒಂದು MNC ಕಂಪ್ನಿನಲ್ಲೇ ವರ್ಕ್ ಮಾಡಬೇಕು ಅನ್ನೋರೇ ಜಾಸ್ತಿ.
ಹೌದೌದು, ಮಾಡ್ಬೇಕು.
ಆ ಥರ ಯಾರಿಗಾರು ಈಗಿನ ಜನ್ರೇಷನ್ ಅವ್ರಿಗೆ ನೀವು ಒಂದು ಮೆಸೇಜ್ ಕೊಡ್ಬೋದು?
ಆ ಥರ ಏನ್ ಗೊತ್ತಾ, ಆಯ್ತು ಸಿಕ್ಕರೆ ವರ್ಕ್ ಮಾಡಿ, ಇಲ್ಲ ಅಂತ ಹೇಳೋದಿಲ್ಲ.
ಹೌದು,
ಎಷ್ಟ್ ದಿನ ಅಂತ ಕೂಡ್ತೀರಾ ಸಿಕ್ಕಿಲ್ಲ ಅಂದ್ರೆ? ಇದು ಒಂದು ಪಾರ್ಟ್ ಆಫ್ MBA ಕೋರ್ಸೇ ಅಲ್ವಾ? ಹಂಗಾಗಿ ಮಾಡಿ ಸಿಕ್ಕರೆ ಅಂತ ಜಾಬ್ ಮಾಡಿ, ಇಲ್ಲ ಅಂದ್ರೆ ಖಾಲಿ ಕುತ್ಕೊಳಕ್ ಹೋಗ್ಬೇಡಿ. ಏನಾರ ಒಂದ್ ಈ ತರದ್ ಮಾಡ್ಕೊಂಡು ಮುಂದೆ ಮಾಡ್ಕೊಂಡು ಪಾರ್ಟ್ ಟೈಮ್ ಥರ ಆಗ್ಲಿ ಏನಾರ ಆಗ್ಲಿ ಸಿಕ್ಕರೆ ಆಗ್ಲಿ ಒಂದು ಕೆಲಸ ಅನ್ಕೊಂಡ್ ಮಾಡ್ಕೊಂಡಿರಿ, ಖಾಲಿ ಕುತ್ಕೊಳಕ್ ಹೋಗ್ಬೇಡಿ.
ದೊಡ್ಡದೇ ಆಗ್ಲಿ ಚಿಕ್ಕದೇ ಆಗ್ಲಿ ಸೆಕೆಂಡರಿ ಅದು.
ಈಗಿನ ಜನ ಗೊತ್ತಲ್ಲ, ಖಾಲಿ ಕೂತ್ರೆ ಏನೂ ಆಗೋದೇ ಇಲ್ಲ.
ಹೌದು,
ಏನಾರು ಒಂದ್ ಕಲೀಲೇಬೇಕು, ಏನಾರ ಒಂದ್ ಮಾಡ್ಲೇಬೇಕು. ನಾವು ಇವನ್ ಒಂದು ಟೇಬಲ್ ಒರ್ಸೋದಾಗ್ಲಿ ಏನಾಗ್ಲಿ, MBA ಮಾಡಿದೀವಿ ನಾವು ಮಾಡಲ್ಲ ಅನ್ನೋ ಥರ ನಾವೇನು ಮಾಡೋದಿಲ್ಲ. ಪ್ರತಿಯೊಂದು ನಮ್ಮ ಮನೆ ಕೆಲಸ ನಾವು ಮಾಡ್ದಂಗೆ ಆ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಅವಾಗ ಮಾಡ್ದೇನೆ ಮುಂದಕ್ಕೆ ಬರೋಕ್ಕಾಗೋದು.
ಅದೇ,
ಯಾಕಂತಂದ್ರೆ ನಾವು ಮಾಡೋ ಕೆಲ್ಸದ ಮೇಲೆ ಇವಾಗ ಒಂದು ಕಂಪ್ನಿಗೆ, ಯಾಕಂದ್ರೆ ಈ ಮನೋಭಾವ ನಮ್ಗೆ ಒಂದು ಕಂಪ್ನಿಗೆ ಹೋದ್ರೂ ಇರ್ಲೇಬೇಕು.
ಹಂಗೆ ಇರ್ಲೇಬೇಕು.
ಯಾಕಂದ್ರೆ ಅಲ್ಲಿ ಇಲ್ಲಿ ನೀವು ಓನರು, ಅಲ್ಲಿ ನೀವು ಕೆಲಸದವರು.
ಹಾ, ಕೆಲಸದವರು.
ನೀವು ಬೇಕಾದ್ರೆ ಒಂದು ಟೀ ಶಾಪ್ ಒಂದು ರೋಡ್ ಮೇಲೆ ಟೀ ಇಟ್ಕೊಳ್ಳಿ, ಅಲ್ಲಿ ನಿಮ್ನ ಯಾರನ್ನೂ ಕೇಳೋರು ಇರಲ್ಲ, ನೀವೇ ಮಾಡ್ತೀರಾ.
ಹೌದು, ಕೇಳೋರಿಲ್ಲ.
ಬಟ್ ಅಲ್ಲಿ ಹಾಗಿಲ್ಲ, ಅಲ್ಲೊಬ್ಬ ಯಾರೋ ಮ್ಯಾನೇಜರ್ ಇರ್ತಾರೆ, ನಿಮ್ಗೆ ಬಂದು ಕೇಳ್ತಾರೆ, ಅಲ್ಲೂ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಸಿಕ್ಕಾಪಟ್ಟೆ.
ಹಾ, ಮ್ಯಾನೇಜರ್. ಹೌದು,
ಅಲ್ಲಿ 4 ಜನ ಕೆಳಗೆ ನೀವು ಕೆಲಸ ಮಾಡೋಕ್ಕಿಂತ ಇಲ್ಲಿ 4 ಜನಕ್ಕೆ ಕೆಲಸ ಕೊಟ್ರೆ.
ಕೆಲಸ ಕೊಟ್ಟು ಕೆಲಸ ನಾವು ಅವರಿಗೆ ಖುಷಿಲೇ ದುಡ್ಡು ಕೊಟ್ಟು, ನಾವು ನಮ್ ಕೆಲಸ ಅಲ್ಲ ಇದು, ನಮ್ದು ಓನರ್ಶಿಪ್ ಏನಿರುತ್ತಲ್ಲ ಅದೊಂದ್ ರೀತಿ ಹೆಮ್ಮೆ ಕೊಡುತ್ತೆ.
ಹೌದು.
ನಾವ್ ಕೆಲಸ ಮಾಡೋ ಕೈಕಿನ ನಮ್ದೇ ಒಂದು ಓನ್ ಇರುತ್ತೆ ಅಂತ.
ಆಮೇಲೆ ಅದ್ರಲ್ಲೂ ಈ ಅನ್ನ ಅಂತ ಹೇಳ್ತಲ್ಲ, ಅನ್ನದಾನ ಮಹಾದಾನ ಅನ್ನಂಗೆ ನಾವು 4 ಜನಕ್ಕೆ ಹೊಟ್ಟೆ ತುಂಬಿಸ್ದಂಗೆ ಆಗುತ್ತೆ.
ತಾನ್
ನಿಮ್ ಇಲ್ಲಿ ಬಂದಿರೋ ಎಲ್ಲಾ ತರದವರು ಬರ್ತಾರೆ ಅನ್ಸುತ್ತೆ, BBMP ಅವ್ರು ಆಗಿರ್ಬೋದು, ಆಟೋ ಡ್ರೈವರ್ಸ್ ಆಗಿರ್ಬೋದು.
ಹೌದು, ಕೆಲಸದವ್ರು ಅವರು ಇವರು ಎಲ್ಲ ಬರ್ತಾರೆ. ನಾವು ಪ್ರತಿ BBMP ಅವ್ರಿಗೆ ಅವ್ರ ಇವ್ರಿಗೆ ನಾವೇನ ಅಷ್ಟು ಕೊಟ್ರೆ ಕೊಡು, ಇಲ್ಲ ಇಲ್ಲ ಆ ತರನು ನಾವು.
ಹೌದು, ಅದೊಂದು ಖುಷಿ ಪಾಪ ಅವ್ರಿಗೂ ಸ್ವಲ್ಪ ಕನ್ವೀನಿಯಂಟ್ ಇದೆ.
ಹಾ,
ಮತ್ತೆ ಹಂಗಂತ ಏನ್ ನೀವು ಟೇಸ್ಟ್ ಅಲ್ಲಿ ಯಾವ ಕಾಂಪ್ರಮೈಸು ಇಲ್ಲ, ತುಂಬಾ ಚೆನ್ನಾಗಿದೆ ಇಡ್ಲಿ.
ಯಾವ್ದು ಕಮ್ಮಿ ಇಲ್ಲ ಇಲ್ಲ.
ಸೊ ಇಡ್ಲಿ ವಿಷಯಕ್ಕೆ ಬಂದ್ರೆ ಏನ್, ಯಾಕಂದ್ರೆ ಈ ರೋಡಲ್ಲಿ ಏನಿಲ್ಲ ಅಂದ್ರು ಒಂದ್ 4-5 ಹೋಟೆಲ್ ಇದೆ.
ಹೌದು ಹೌದು.
ನಾಗರಬಾವಿ ಸರ್ಕಲ್ ಇಂದ ಬಂದು ಈ ಮೂಡಲಪಾಳ್ಯ ಸರ್ಕಲ್ ದಾಟೋವರೆಗೂ ಇನ್ನೂ ಕಂಟಿನ್ಯೂ ಆಗೋವರೆಗೂ ತುಂಬಾ ಹೋಟೆಲ್ಸ್ ಇದೆ. ನಿಮ್ ಇಡ್ಲಿ ಮನೆಗೆ ಯಾಕೆ ಬರ್ಬೇಕು?
ಏನಂದ್ರೆ ಒಂದ್ ಥಿಂಗ್ ಹೇಳ್ಬೇಕಂದ್ರೆ ನಾವು ಇಡ್ಲಿ ಬಂದು ಸೋಡಾ ಪುಡಿ ಹಾಕೋದಿಲ್ಲ, ಮೇನ್ ರೀಸನ್ ಅದು ಒಂದು. ಆಮೇಲೆ ನಮ್ದು ಎಣ್ಣೆ ಕರಿತೀವಲ್ಲ, ಆಲ್ಮೋಸ್ಟ್ ಕೆಲವು ಜನ ಏನ್ ಮಾಡ್ತಾರೆ ಪಾಮ್ ಎಣ್ಣೆ ಯೂಸ್ ಮಾಡ್ತಾರೆ. ಬಟ್ ನಾವು ಪಾಮ್ ಎಣ್ಣೆ ಆ ಥರ ಎಲ್ಲ ಯೂಸ್ ಮಾಡಿ ಅದು ಜನದ ಥಿಂಕ್ ಮಾಡ್ಕೊಂಡೆ, ಹೆಲ್ತ್ ಥಿಂಕ್ ಮಾಡ್ಕೊಂಡೆ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತೀವಿ. ಅದು ಜಾಸ್ತಿನೇ ಕಾಸ್ಟು, ಬಟ್ ನಾವು ಅದ್ರ ವಿಚಾರ ಮಾಡಲ್ಲ, ಕಸ್ಟಮರ್ದು ಹೆಲ್ತ್ ವಿಚಾರ ಮಾಡಿಕೊಂಡು ಆ ಎಣ್ಣೆನೇ ಯೂಸ್ ಮಾಡೋದು. ಆಮೇಲೆ ricebath ಅದು ಚೆನ್ನಾಗಿರೋ ಎಣ್ಣೆಲೆ ನಾವು ಯೂಸ್ ಮಾಡ್ತೀವಿ. ಪಾಮ್ ಎಣ್ಣೆ ಅಂತೂ ನಾವು ಯೂಸ್ ಮಾಡೋದಿಲ್ಲ, ಸೋಡಾ ಪುಡಿ ಯೂಸ್ ನಾವು.
ricebath ಯಾವ್ದು ಮಾಡ್ತೀರಾ ಅಂದ್ರೆ ವೆಜ್ ಪಲಾವು
ವೆಜ್ ಪುಲಾವು, ಪುಲಾವ್, ಪುಳಿಯೋಗರೆ ಈ ಥರ ವೀಕ್ಲಿ ಒಂದು,
ಟೇಸ್ಟ್ ಚೇಂಜ್, ಬೇರೆ ಬೇರೆ ಟೇಸ್ಟ್.
ಮಂಡೇ ಸಂಡೇ ಈ ಥರ ಎಲ್ಲ ವಾರ ಒಂದೊಂದೊಂದೊಂದು ಮಾಡ್ತೀವಿ.
ಈವ್ನಿಂಗ್ ಏನಾದ್ರು ಇರುತ್ತಾ ಇಲ್ಲ?
ಅದು ಇಡ್ಲಿ ವಡೆನೇ ಇರುತ್ತೆ, ರೈಸ್ ಇರೋದಿಲ್ಲ.
ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀರಾ?
ಸೇಮ್ ಸೇಮ್ ಇಲ್ಲ.
ಓಕೆ. ಬೇರೆ ಸ್ನ್ಯಾಕ್ಸ್ ಏನಾದ್ರು?
ಏನು ಗೊತ್ತಾ, ಒಂದು ಟೇಸ್ಟ್ ಕೊಟ್ಟರೆ ನಾವು ಇಲ್ಲಿ ಇದು ಇಡ್ಲಿನೇ ಸಿಗುತ್ತೆ ಅಂತೇಳಿ ಹುಡ್ಕಾಡ್ಕೊಂಡು ಬರ್ತಾರೆ ಜನ. ಒಂದು ಟೇಸ್ಟ್ ಒಂದು ಕ್ವಾಲಿಟಿ ಒಂದು ಚೆನ್ನಾಗಿ ಕೊಟ್ಬಿಟ್ರೆ ನಾವು ಮತ್ತೇನು.
ನನ್ಗೆ ಇನ್ನೊಂದು ಏನಂತಂದ್ರೆ, ನಾವು ಉತ್ತರ Karnataka ದವರು ಅಂತಂದ್ರೆ ನಮ್ಗೇನು ಇಡ್ಲಿ ದೋಸೆ ಎಲ್ಲ ಅಮಾಸೆಗೊಂದಿನ ಹುಣ್ಣಿಮೆಗೊಂದಿನ ಆಯ್ತಾ.
ಹಾ
ಉತ್ತರ Karnataka ದವರಪ್ಪ ನೀವು ಬಾಗಲಕೋಟೆಯವರು ಅಂದ ತಕ್ಷಣ ನಮ್ಮ ಬೆಳಗಾಂ ಮಂದಿಗೆಲ್ಲ ಏನಂದ್ರೆ ಪಟ್ ಅಂತ ಬರೋದೇ ರೊಟ್ಟಿ.
ಹಾ
ಸೊ ರೊಟ್ಟಿ ಊಟ ಮಾಡ್ಬಿಟ್ರೆ ಬೆಳಗ್ಗೆ ಇಡ್ಲಿನೂ ಮಾಡಲ್ಲ, ಉಪ್ಪಿಟ್ಟು ಮಾಡಲ್ಲ, ಏನು ಮಾಡಲ್ಲ.
ಹೌದೌದು
ಏನಂದ್ರೆ ರೊಟ್ಟಿ ಬಡ್ದು ಶೇಂಗಾ ಹಿಂಡಿ ಹಾಕಿ ಬದ್ನೆಕಾಯಿ ಪಲ್ಯ ಹಾಕಿ ತಿಂದ್ಬಿಟ್ರೆ ಅದ್ರ ಮುಂದೆ ಏನೂ ಇಲ್ಲ.
ಹೌದು, ಟಿಫನ್ ಮಾಡಕ್.
ಸೊ ನೀವ್ಯಾಕೆ ಅದು ರೊಟ್ಟಿ ಬಿಟ್ಟು ಇಡ್ಲಿನೇ ಯಾಕೆ ಮಾಡೋದು?
ಯಾಕೆ ಗೊತ್ತಾ ಮೇಡಮ್, ಇವಾಗ ಇಡ್ಲಿ ಅಂದ ತಕ್ಷಣ ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆದವ್ರ ತನಕನೂ ಮೇನ್ ತಿನ್ನೋದಂದ್ರೆ ಇಡ್ಲಿ. ಇಡ್ಲಿ ಬೇಗ ಡೈಜೆಷನ್ನು ಆಗ್ತೈತೆ. ಇವಾಗ ಹುಷಾರಿಲ್ಲ ಮಕ್ಕಳಿಗೆ ಅಂತಂದ್ರೂ ಇಡ್ಲಿ ಬೇಕು, ವಯಸ್ಸಾದವರಿಗೆ ಡೈಜೆಷನ್ ಆಗಲ್ಲ ಅಂತ ಹೇಳಿ ಅಂತಂದ್ರೂ ಇಡ್ಲಿ ಬೇಕು. ಇವಾಗ ದೋಸೆ ಅದು ಇದು ಮಾಡಿದ್ರು ದೋಸೆ ಒಂಚೂರು ಎಣ್ಣೆ ಆರ ತುಪ್ಪಾರ ಏನಾರ ಹಾಕ್ಲೇಬೇಕಲ್ವಾ? ಸೊ ಅದು ಹೆಲ್ತ್ ಕಾನ್ಶಿಯಸ್ ವಿಚಾರ ಮಾಡ್ಕೊಂಡು ನಾವು ಬೇರೆ ಏನು ಬೇಡ, ಇದು ಒಂದು ಮಾಡೋಣ ಅಂತ ಹೇಳಿ ಇಡ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ರು ತಿನ್ನೋದು ಮಾತ್ರ ಇಡ್ಲಿನೇ ಅಲ್ವಾ?
ಹೌದು, ತುಂಬಾ ಸಾಫ್ಟ್ ಆಗಿದೆ. ಹೇಗ್ ಮಾಡ್ತೀರಾ ನೀವು ಇಡ್ಲಿ?
ಅದು ರವೆ ಮತ್ತೆ ಉದ್ದಿನಬೇಳೆ ಅಷ್ಟೇ ಯೂಸ್ ಮಾಡ್ಕೊಂಡು
ಓಕೆ, ಇನ್ನೊಂದು ಏನಂತಂದ್ರೆ ನಮ್ಮ ಉತ್ತರ Karnataka ದಲ್ಲೆಲ್ಲ ಈ ಬೆಂಗಳೂರವ್ರ ತರ ಆಕ್ಚುಲಿ ರುಬ್ಕೊಂಡು ಕುತ್ಕೊಳ್ಳೋದು ಅದೆಲ್ಲ ಯಾವ ಟೆನ್ಷನ್ನು ಇಲ್ಲ.
ಇಡ್ಲಿ ಮಾಡೋದು. ಹಾ ಹಾ
ಯಾಕಂದ್ರೆ ನಮ್ಮ ಆ ಕಡೆ ಯಾರು ಜಾಸ್ತಿ ಆಲ್ಮೋಸ್ಟ್ ತುಂಬಾ ಜನ ನಾನ್ ನೋಡಿದ ಮಟ್ಟಿಗೆ ಯಾರು ಇಡ್ಲಿ ಇಟ್ಕೊಂಡು ರುಬ್ಕೊಂಡೆಲ್ಲ ಕುತ್ಕೊಳ್ಳಲ್ಲ, ರವಾನಲ್ಲೇ ಮಾಡೋದು ಇಡ್ಲಿ.
ಹೌದೌದು ಹೌದೌದು.
ಅಂದ್ರೆ ಇಡ್ಲಿ ರವಾ ಅಂತಾನೆ ಸಿಗುತ್ತೆ. ಸೊ ಅದು ತುಂಬಾನೇ ಸಾಫ್ಟ್ ಆಗಿ ಒಂಥರ ಡಿಫ್ರೆಂಟ್ ಆಗಿದೆ.
ಹಾ,
ಅದು ಒಂದು. ಈ ಕಡೆ ಎಲ್ಲ ಕಂಪಲ್ಸರಿ ವಾರದಲ್ಲಿ 3 ಸಲ ಇಡ್ಲಿ ಇರುತ್ತೆ.
ಇಡ್ಲಿ ಇರುತ್ತೆ.
ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡು ಕುತ್ಕೊಂಡು ನಮ್ಮ ಮಂದಿ ಹೆಂಗೆ ಅಂತಂದ್ರೆ ಬ್ರಿಲಿಯಂಟ್ ಕೂಡ. ತುಂಬಾ ಈಸಿ ರೆಸಿಪಿಗಳು ಎಲ್ಲಾನು ಹೆಲ್ತಿ ಇರುತ್ತೆ, ಹೆಲ್ತಿ ಕಾನ್ಸೆಪ್ಟ್ ಎಲ್ಲಾನು.
ಹಾ
ಆಕ್ಚುಲಿ ಇಲ್ಲಿಗಿಂತ ನಮ್ಮ ಆ ಕಡೆ ಎಲ್ಲ ಈಗಿನ ಹಳೆ ಕಾಲದನ್ನ ಯಾವ್ದನ್ನು ಬಿಟ್ಕೊಟ್ಟಿಲ್ಲ.
ಹಾ ಹೌದೌದು, ಪ್ರತಿಯೊಂದು.
ಕಲ್ಲಲ್ಲಿ ಕುಟ್ಟೋದು ಖಾರ ಆಗಿರ್ಬೋದು, ಪ್ರತಿಯೊಂದೂ ಇನ್ನ ಅಲ್ಲಿ ಟ್ರೆಡಿಷ್ನಲ್ಲೇ ಇಟ್ಕೊಂಡು ಮಾಡ್ತಿದ್ದಾರೆ.
ಹಾ
ಸೊ ಇಡ್ಲಿ ಒಂದು ನಮ್ಮ ಆ ಕಡೆನೇ ಅಂತಾನೆ ಅನ್ನಿಸ್ತು. ಸೊ ಬೆಂಗಳೂರವ್ರಂದ್ರೆ ಹಿಟ್ಟನ್ನ ಎಲ್ಲ ರುಬ್ಬುಟ್ಟೆನೆ ಮಾಡೋದು.
ಹಾ ಇಲ್ಲ, ನಾವು ಇಲ್ಲಿ ತಟ್ಟೆ ಇಡ್ಲಿ ಜಾಸ್ತಿ ಮಾಡ್ತಾರೆ ಇಲ್ಲಿ ಬೆಂಗಳೂರಲ್ಲಿ.
ಹೌದು, ತಟ್ಟೆ ಇಡ್ಲಿ ಇರುತ್ತೆ, ಬಟ್ ಅದನ್ನು ಮಿಕ್ಸಿ ಗ್ರೈಂಡರಲ್ಲೇ ರುಬ್ಬೋದು.
ಹಾ, ತಟ್ಟೆ.
ಈ ತರ ಇಡ್ಲಿ, ರವೆ ಇಡ್ಲಿ ಮಾಡ್ತಾರೆ, ಅಂದ್ರೆ ಬೇರೆ ರವೆನೆ, ಇದೇ ಬೇರೆ ರವೆ ಅನ್ಕೋತೀನಿ.
ಹಾ ಹೌದು. ಹಾ, ಇದು ರವೆನೆ. ಹಾ, ಅದೇ ಬೇರೆ ರವೆ ಬರುತ್ತೆ.
ಓಕೆ,
ತಟ್ಟೆ ಇಡ್ಲಿ ಏನಾಗುತ್ತೆ ಗೊತ್ತಾ, ಅದು ಕೆಲವೊಂದ್ಸಲ ಡೈಜೆಷನ್ ಆಗೋದಿಲ್ಲ, ಗಟ್ಟಿ ಬಂದ್ಬಿಡುತ್ತೆ ಅದು ಇಡ್ಲಿ. ಸೊ ಹಂಗಾಗಿ ನಾವು ಅದಕ್ಕೆ ಸೋಡಾ ಇಲ್ಲದೆ ಹೋದ್ರೆ ಅದು ಉಬ್ಬೋದಿಲ್ಲ, ಅದಕ್ಕೆ ಸೋಡಾ ಬೇಕೇ ಮೇನ್ ಅಂತ ಹೇಳಿ.
ಹಾ, ಅದೇ. ಹೌದು
ಸೊ ನಾವು ಅದೇ ವಿಚಾರ ಮಾಡಿಕೊಂಡು ಒಂದೇ ಕೊಡೋಣ ಜನಕ್ಕೆ, ಹೆಲ್ದಿ ಕೊಡೋಣ, ಚೆನ್ನಾಗಿರೋದು ಕೊಡೋಣ ಅಂತ ಹೇಳಿ ಬೇರೆ ಏನು ವಿಚಾರ ಮಾಡದೆ ಬರೀ ಇಡ್ಲಿ ವಡೆ ಒಂದು ಮಾಡ್ಕೊಂಡು ಅದು ಕರಿಯೋದು.
ಹೌದು
ಮತ್ತೆ ಹೇಳಿದ್ನಲ್ಲ, ಕಡಲೆ ಎಣ್ಣೆ ಯೂಸ್ ಮಾಡ್ಕೊಂತೀವಿ,
ಹೌದು, ಕಡಲೆಕಾಯಿ ಅದು ಅಷ್ಟೇ. ನಮ್ಮ ಕಡೆ ಎಲ್ಲ ಈಗಲೂ ಕಡಲೆಕಾಯಿ ಎಣ್ಣೆನೇ ಬಳಸ್ತಾರೆ, ಅದು ತುಂಬಾ ಒಳ್ಳೇದು ಕೂಡ.
ಯೂಸ್ ಮಾಡ್ತಾರೆ. ಹಾ, ಬಟ್ ಇಲ್ಲಿ ಬೇರೆ ಕಡೆ ಎಲ್ಲ ಯೂಸ್ ಮಾಡ್ತಾರೆ. ನಾನು ಬೇರೆ ಹೋಟೆಲ್ ಬಗ್ಗೆ ಕಂಪ್ಲೇಂಟ್ ಮಾಡಲ್ಲ. ಅವ್ರು ಹೆಂಗ್ ಮಾಡ್ತಾರೆ ಗೊತ್ತಾ, ನಾವು ಮಾತ್ರ.
ಇಲ್ಲಿ ಕಡಲೆಕಾಯಿ ಎಣ್ಣೆ ಸಾಮಾನ್ಯ ಈ ಕಡೆ ಕಡಿಮೆನೆ, ಹಳ್ಳಿಗಳಲ್ಲೆಲ್ಲ ಇನ್ನೂ ಕೆಲವ್ರು ಬಳಸ್ತಾರೆ.
ಹೌದು ಹೌದು, ಮಾಡ್ತಾರೆ ಮಾಡ್ತಾರೆ.
ನಮ್ಮ ಈ ಕಡೆ ಎಲ್ಲ ಈಗ ಸ್ವಲ್ಪ ಈ ತರನೇ ಸನ್ ಪ್ಯೂರು ಈ ತರನೇ ಜಾಸ್ತಿ.
ಹಾ,
ಬಟ್ ನಮ್ಮ ಮನೆಗಳಲ್ಲೆಲ್ಲ ಊರಲ್ಲೂ ಈಗಲೂ ಕಡಲೆಕಾಯಿ ಎಣ್ಣೆನೇ ಬಳಸ್ತೀವಿ.
ಕಡಲೆಕಾಯಿ ಎಣ್ಣೆನೆ.
ಅದ್ರ ಟೇಸ್ಟು ಸ್ಮೆಲ್ಲೇನೆ ಬೇರೆ.
ಅದೇ.
ಅಂದ್ರೆ ಕೆಲವ್ರಿಗೆ ಏನಾಗ್ಬಿಡುತ್ತೆ, ಈ ವಡೆ ಎಲ್ಲ ಬೇಯಿಸಿದ್ರೆ ಏನೋ ಸ್ಮೆಲ್ಲು ಇಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದೌದು, ನಾವು ಅದೇ ಅನ್ಕೊಂಡ್ವಿ. ಬಟ್ ಆ ಥರ ಏನು ಆಗೋದಿಲ್ಲ, ವಡೆ ಸ್ಮೆಲ್ಲು ಬರಲ್ಲ, ಅದು ಎಣ್ಣೆನೂ ಹಿಡಿಯಲ್ಲ ಏನು.
ಹಾ, ಹೌದು ಮೇಡಮ್, ಈಗ ಇದು ಎಷ್ಟು ವರ್ಷ?
ಹ್ಮ್.
3 ವರ್ಷ ಆಯ್ತು ನಿಮ್ದು ಸ್ಟಾರ್ಟ್ ಆಗಿ.
ಹಾ, 3 ವರ್ಷ.
ಏನಾದರೂ ನೀವು ಇನ್ ಫ್ಯೂಚರ್ ಏನಾದರೂ ಫ್ರಾಂಚೈಸಿ ಕೊಡ್ತೀರಾ, ಇಲ್ಲ ನೀವೇ ಏನಾದ್ರು ಬ್ರಾಂಚ್ ಮಾಡೋ ಪ್ಲಾನ್ ಇದೆಯಾ ಇನ್ನೊಂದು?
ಇಲ್ಲ ಮೇಡಮ್, ಮಾಡಿದ್ರೆ ಫ್ರಾಂಚೈಸಿ ಕೊಡ್ತಿದ್ವಿ. ಬಟ್ ಮಾಡೋರು ಇದು ರೆಸಿಪಿನೇ ಒಂದು ರೀತಿ ಬೇರೆ ಆಗುತ್ತೆ.
ಹೌದು,
ಆಲ್ಮೋಸ್ಟ್ ಆ ಥರ ರೆಗ್ಯುಲರ್ ಆಗಿ ಮಾಡೋ ರೆಸಿಪಿ ಥರ ಇರೋದಿಲ್ಲ. ಇದನ್ನ ರವಾ ನೆನೆಸಿಟ್ಟು ಆಮೇಲೆ ಅದನ್ನ ಡಬ್ಬ ಹಾಕಿ ಆ ಥರ ಮಾಡೋದು ಸ್ವಲ್ಪ
ಹೌದು ಹೌದು, ಅದು ತುಂಬಾನೇ ಮೇಯ್ನು. ರವಾಗೂ ಉದ್ದಿನ ಬೇಳೆ ಕರೆಕ್ಟಾಗಿ ಹಾಕ್ಲಿಲ್ಲ ಅಂದ್ರೆ ಬೆಳಿಗ್ಗೆ ನಿಮ್ಗೆ ಇಡ್ಲಿ ಕರೆಕ್ಟಾಗಿ ಬರೋದೇ ಇಲ್ಲ.
ಹಾಕ್ಲೇಬೇಕು, ಬರೋದಿಲ್ಲ.
ಇದು ಬರುತ್ತೆ, ಯಾಕಂದ್ರೆ ಒಂಚೂರು ಸೋಡಾ ಹಾಕ್ಬಿಟ್ರೆ ನಾವು ರುಬ್ತೀವಲ್ಲ, ಅದು ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಮಾಡ್ಬಿಡ್ಬೋದು.
ಹಾಂ, ಬಟ್ ನಾವು ಸೋಡಾ ಹಾಕೋದಿಲ್ಲಲ್ಲ. ಹಾಂ, ಮಾಡ್ಬೋದು, ಬರೋದಿಲ್ಲ.
ಈ ಇಡ್ಲಿ ಮಾತ್ರ ಬಟ್ ತುಂಬಾನೇ ಸಾಫ್ಟ್ ಆಗಿದೆ. ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಪ್ರತಿಯೊಂದು trick. Thank you madam, thank you.
so Chutney ಎರಡು ತರ ನೋಡಿದೆ ನಾನು, ಎರಡು ಟೈಪ್ ಇದೆ.
ಹಾಂ, ನೀರು ಚಟ್ನಿ ಮತ್ತು ಗಟ್ಟಿ ಚಟ್ನಿ ಅಂತ ಮಾಡ್ತೀವಿ ಮೇಡಮ್.
ಸೊ
ಗಟ್ಟಿ ಚಟ್ನಿ ಅಂದರೆ ಮುಂಚೆನೇ ರುಬ್ಬಿದ ತಕ್ಷಣ ಎತ್ತಿಟ್ಬಿಡ್ತೀವಿ. ಆಮೇಲೆ ಇದ್ರ ನೀರು ಚಟ್ನಿ ಅಂತೇಳಿ ನೀರು ಮಾಡ್ತೀವಿ. ಇಲ್ಲಿ ತಿನ್ನೋ ಜನಕ್ಕೆ ಏನು ಮಾಡ್ತೀವಿ, ಸ್ವಲ್ಪ ನೀರು ಚಟ್ನಿನೇ ಜಾಸ್ತಿ ಹಾಕ್ತೀವಿ. ಪಾರ್ಸಲ್ಲಿಗೆ ನೀರು ಮತ್ತು ಗಟ್ಟಿ ಚಟ್ನಿ.
ಆಮೇಲೆ ನೀವು ತಟ್ಟೆನಲ್ಲಿ ಕೊಡಲ್ಲ ಮತ್ತೆ?
ಹಾಂ ಮೇಡಮ್, ಅದಂದರೆ ಏನಾಯ್ತಂದರೆ ಸ್ಟಾರ್ಟಿಂಗಲ್ಲಿ ನಾವು ಲಾಕ್ಡೌನ್ ಇತ್ತಲ್ಲ, ಕೊರೋನಾ ಇತ್ತಲ್ಲ, ಸೊ ಆ ಟೈಮಲ್ಲಿ ನಾವು ಪ್ಲೇಟ್ ಯೂಸ್ ಮಾಡಿದರೆ ಅದು ಒಂದು ರೀತಿ ಕಷ್ಟನೇ ಅಲ್ವಾ? ಅವ್ರು ತಿಂದು ಪ್ಲೇಟಲ್ಲಿ ತಿನ್ನಬೇಕು, ತೊಳಿತಾರೆ, ಬಟ್ ಆದ್ರೂ ಭಯ ಜನಕ್ಕೆ.
ಹೌದು,
ಸೊ ಆ ಟೈಮಲ್ಲಿ ಏನು ಮಾಡಿದ್ವಿ ನಾವು, ತಾಟ ಯೂಸ್ ಮಾಡೋದು ಬೇಡ, ಸ್ಪೂನು ಬೇಡ ಅಂದ್ಕೊಂಡು ಬೌಲು, ಅದು ಒಂಥರ.
ಬಂದ್ರ ಜನ ಅವಾಗ ಬರ್ತಾ ಇದ್ರ ಲಾಕ್ಡೌನ್
ಹಾಂ ಹಾಂ, ಯಾಕಂದರೆ ಬೌಲಲ್ಲಿ ಸಪ್ರೇಟ್ ಆಗಿಬಿಡುತ್ತಲ್ಲ, ತಿನ್ನೋದು ಡಸ್ಟ್ಬಿನಿಗೆ ಹಾಕೋದು, ಕೈ ತೊಳೆಯೋದು, ಹೋಗೋದು. ತಿರ್ಗಾ ನಾವು ಒಂದು ತೊಳಿಬೇಕನ್ನೋದು ಇಲ್ಲ, ಮಾಡ್ಬೇಕನ್ನೋದು ಇಲ್ಲ. ಸೊ ಆ ಥರದ ಭಯನೇ ಬೇಡ ಅಂದ್ಕೊಂಡು ಕೊರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು, ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು <laughs>
ಕೊರೋನಾ ಟೈಮಲ್ಲಿ ಜೀವನ ಕಳ್ಕೊಂಡವ್ರು ಎಷ್ಟೋ ಜನ ಇದ್ರೆ ಜೀವನ ಕಟ್ಕೊಂಡವರು ಇದ್ದಾರೆ ಅನ್ನೋದಕ್ಕೊಂದು ಉದಾಹರಣೆ ನೀವು.
ಇದ್ದಾರೆ ಮೇಡಮ್. Thanks.
Plus ಡಬಲ್ ಡಿಗ್ರಿ ಮಾಡಿ, ಸೊ ನಿಮ್ಮ ಯಜಮಾನ್ರ ಜೊತೆ ನೀವು, ನಿಮ್ಮ ಜೊತೆ ಅವರು ಸಪೋರ್ಟಿವ್ ಆಗಿದ್ದಾರಲ್ಲ.
ಇಲ್ಲ ಮೇಡಮ್, ಅವರು ಸಪೋರ್ಟಿವ್ ಇದ್ದಾರೆ, ಈ ಕಡೆ ನಮ್ಮ ಮನೆಯವರು ಸಪೋರ್ಟಿವ್ ಇದ್ದಾರೆ, ಅವ್ರ ಅಪ್ಪ ಅಮ್ಮ ಸಪೋರ್ಟಿವ್ ಆಗಿದ್ದಾರೆ, ನನ್ನ ಮಕ್ಕಳು ಸಪೋರ್ಟಿವ್ ಆಗಿದ್ದಾರೆ.
ಸೊ ಹೌದು, ಬೇಕು.
ಪಾಪ ನನ್ನ ಮಕ್ಕಳು ಸ್ಕೂಲಿಗೆ ಮನೇಲಿ ಇದ್ರೆ ಕೂಡ ಮನೇಲಿ ಕೀ ಹಾಕೊಂಡ್ ಬಂದ್ರೆ ತಾವೇ ಇಬ್ಬರೇ ಇರ್ತಾರೆ ಮಕ್ಕಳು.
ಕುಟುಂಬದವ್ರ ಸಪೋರ್ಟ್ ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಹೌದು, ನಮ್ಮ ಮಂದಿ ಹೆಂಗೆ ಅಂತಂದ್ರೆ ಹೊಸ್ಲಿಂದ ಹೊರಗ್ ಕಾಲಿಡ್ಬೇಕು ಅಂದ್ರೆ ಹಿಂದೆ 100 ಜನ ಇರ್ತಾರೆ ಮಾತಾಡಕ್ಕೆ.
ಹೌದು ಹೌದೌದು, ನಿಜ.
ಅದನ್ನೆಲ್ಲ ದಾಟಿ ಬೆಂಗಳೂರು ಸಿಟಿನಲ್ಲಿ ನೀವು ನಿಂತ್ಕೊಂಡಿದ್ದೀರಾ ಅಂದ್ರೆ ಗ್ರೇಟೇ ಅದು.
Thank you madam, thank you.
ಯಾಕಂದ್ರೆ ಹೌದು, ಯಾಕಂದ್ರೆ ನಿಮ್ಮನ್ನ ನೋಡಿ ಒಂದ್ 4 ಜನ ಹೆಣ್ಮಕ್ಳು ಮುಂದೆ ಬರ್ಬೇಕು.
ಮಾಡಲೇಬೇಕು ಮೇಡಮ್.
ಸೊ
ಎಷ್ಟು ಜನ ಇವಾಗ ಎಜುಕೇಶನ್ ಆಗಿದೆ, ಏನು ಮಾಡೋದು ಬೇಡ ಅಂತ ಮನೇಲಿ ಕುತ್ಕೊಂಡು ಎಷ್ಟು ಜನ ಅಂತ, ಎಷ್ಟು ದಿನ ಅಂತ ಕುತ್ಕೋತೀರಾ ಮೇಡಮ್?
ಹೌದು, ಎಜುಕೇಶನ್ ಆಮೇಲೆ ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ದಾರೆ ಅಂದ್ರೆ ಕೆಲವರು ಮದ್ವೆ ಮಾಡ್ಕೊಳಕ್ ಹಿಂದೆ ಮುಂದೆ ಮಾಡ್ತಾರೆ.
ಹಾ, ಒಂಥರ ಹೌದೌದು, ನಿಜ.
ಅಯ್ಯೋ ಅಲ್ಲಿ ಯಾರು ಪಾತ್ರೆ ತೊಳಿಬೇಕು ಕೆಲಸ ಇರುತ್ತೆ, ಹೋಟೆಲ್ ಕೆಲಸ ಇರುತ್ತೆ. ಹಳ್ಳಿ ಕಡೆ ಆದ್ರೂ ಅಷ್ಟೇನೆ, ಅಯ್ಯೋ ನಮ್ಮ ಹೆಣ್ಮಕ್ಳನ್ನ ಅಲ್ಲಿ ಕೊಡಲ್ಲ, ಪಾಪ ಅಪ್ಪ ಅಮ್ಮನ್ ತಪ್ಪಲ್ಲ ಅದು, ಒಪ್ಕೊಂತೀನಿ.
ಹೌದು ಹೌದೌದು, ಅವ್ರು ಆ ಥರ ವಿಚಾರ ಮಾಡ್ತಾರೆ.
ನಿಮ್ದು ಎಲ್ಲ ಸೆಟ್ ಆಗಿ, ಸೊ ಎಲ್ಲ ಇಲ್ಲ ನಾವು ಒಳ್ಳೆ ಕಡೆ ನೋಡಿದೀವಿ ಎಲ್ಲ ಕೊಟ್ಟಾಗಿ ಆಮೇಲೆ ನೀವೇ ಒಂದು ಟರ್ನಿಂಗ್ ತಗೊಂಡಿದ್ದೀರಾ ಅಂದ್ರೆ ಸೊ ಗ್ರೇಟ್. ಬಟ್ ನಿಮ್ಗೆ Idli Mane ಅಂತ ಸ್ಟಾರ್ಟ್ ಮಾಡಬೇಕು ಅಂತ ಮನ್ಸಿಗೆ ಬಂದಾಗ ಸಡನ್ ಆಗಂತೂ ಯಾವುದೂ ಏನು ಸ್ಟಾರ್ಟ್ ಆಗಿರಲ್ಲ.
ಇಲ್ಲ ಇಲ್ಲ,
ಸೊ ಇದಕ್ಕೆ ಅಂತಾನೆ ಫುಡ್ ಲೈಸೆನ್ಸ್ ತಗೋಬೇಕು, ಎಲ್ಲ ಪ್ರಾಬ್ಲಮ್ಸ್ ಆಗಿದೆ.
ಹೌದು ಹೌದು.
ಅದೆಲ್ಲ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ?
ಹಾಂ, ಆಯಿತು ಮೇಡಮ್.
ಕಷ್ಟ ಆಗ್ಲಿಲ್ವಾ ನಿಮ್ಗೆ?
ಪ್ರಾಬ್ಲಮ್ ಆಯಿತು, ಯಾಕಂದರೆ ನಮ್ದು ಹೌದು ಲಾಕ್ಡೌನು.
ಯಾಕಂದ್ರೆ ಲಾಕ್ಡೌನ್ ಆ ಟೈಮಲ್ಲಿ.
ಆಮೇಲೆ ಏನಾಯಿತು, ನಮ್ಗೆ ಇದ್ರದ್ದು ಇದೂ ಇರಲಿಲ್ಲ, ಮುಂಚೆ ಮಾಡಿದ್ವಿ ಅಂತ ಎಕ್ಸ್ಪೀರಿಯನ್ಸು ನಮಗಿಲ್ಲ ಮೇಡಮ್. ಇದು ಎಕ್ಸ್ಪೀರಿಯನ್ಸ್ ಬಂದು ಹೊಸದೇ ನಮಗೆ. ನೋಡೋಣ, ಹೊಸ ಎಕ್ಸ್ಪೀರಿಯನ್ಸಲ್ಲಿ ಒಂದು ಕೈ ಮುಳುಗಿದ ಮೇಲೆ, ನೀರಲ್ಲಿ ಬಿದ್ದ ಮೇಲೇ ಅದ್ರದ್ದು ಅರ್ಥ ಗೊತ್ತಾಗುತ್ತೆ ಅಂತಾರಲ್ಲ, ಅದು ಮಾತ್ರ ನಿಜ.
ಹೌದು ಹೌದು.
ಈ ಸ್ಟಾರ್ಟಿಂಗ್ ಒಂದು 3 ವರ್ಷ ಆಯ್ತಲ್ಲ, ಸ್ಟಾರ್ಟ್ ಮಾಡ್ದಾಗಿಂದನೂ ಒಂದಿಲ್ಲ ಒಂದು ಖರ್ಚು ಏನಿತ್ತು ಇದೇ ಇದೆ. ಫುಡ್ ಲೈಸೆನ್ಸ್ ಅಂತ ಮಾಡಿದ್ವಿ, ಬಟ್ ಇವೆಲ್ಲ ಏನು ಇದಾವಲ್ಲ, ಇಡ್ಲಿ ಕುಕ್ಕರ್ ಅನ್ಬೇಕು, ಅದು ಇದು ಪ್ರತಿಯೊಂದು ತೊಗೊಳಕ್ಕೂ ಇನ್ವೆಸ್ಟ್ಮೆಂಟ್ ಒಂದು 5-6 ಲಕ್ಷವರೆಗೂ ಬರುತ್ತೆ.
ಎಷ್ಟು ಇನ್ವೆಸ್ಟ್ ಮಾಡಿ, ಎಷ್ಟು ಬಾಡಿಗೆ ಕೊಡ್ತಿದ್ದೀರಿ?
ಬಾಡಿಗೆ ಬಂದು 16,000.
ಎಲ್ಲ ಕಳ್ದು ಇವಾಗ ನಿಮ್ಗೆ ವರ್ಕೌಟ್ ಆಗ್ತಿದೆ.
ಹಾಂ, ಇವಾಗ ಒಂಚೂರು ನಮಗೆ ಲಾಸ್ ಇಲ್ಲ ಅಂದ್ರೂ ಪ್ರಾಫಿಟ್ ಇಲ್ಲ ಅಂದ್ರೂ ಒಂದು ರೇಂಜಲ್ಲಿ ನಡೀತಾ ಇರುತ್ತೆ. ಎಲ್ಲ ಚೆನ್ನಾಗಿದೆ. ಇದನ್ನ ಮಾಡಿದವ್ರಿಗಂತೂ ಏನು ಲಾಸ್ ಇಲ್ಲ.
ಎಷ್ಟು ಮೇಡಮ್ ಇಡ್ಲಿ ನಿಮ್ಗೆ?
ಚಿಕ್ಕ ಇಡ್ಲಿ ಮೇಡಮ್ ಇವಾಗ ಏನಾಗುತ್ತೆ, 3 ಇಡ್ಲಿ 1 ವಡೆ 40 ರುಪೀಸ್.
ಚಿಕ್ಕ. ಓಕೆ,
ಹಾಂ, ಅಷ್ಟು ತಿಂದು ಸಾಕನ್ನೋ ಥರ ಆಗೋಗುತ್ತೆ. 3 ಇಡ್ಲಿ 1 ವಡೆ ಆಗ್ಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ, ಆ ಥರ.
ಖುಷಿ ಆಯ್ತು.
Thank you.
So ಏನಾರು ಹೇಳಕ್ ಉಂಟಾ ನಿಮ್ಗೆ ಈ ತರ ಎಜುಕೇಶನ್ ಮಾಡಿರೋ ಈಗಿನವ್ರಿಗೆ ಏನಾದ್ರೂ ಕೊನೆಯದಾಗಿ ಒಂದು ನಿಮ್ ಕಡೆಯಿಂದ ನಮ್ಮಂತ ಹೆಣ್ಮಕ್ಳು ಧೈರ್ಯವಾಗಿ ಈ ಬೆಂಗಳೂರು ಸಿಟಿಗೆ ಬಂದು ಜೀವನ ಕಟ್ಕೋಬೇಕು ಅಂದ್ರೆ ಕೊನೆಯದಾಗಿ ಒಂದ್ ಏನಾದ್ರೂ ಹೇಳ್ಬಿಡಿ.
ಹಾಂ ಹಾಂ, ಏನಿಲ್ಲ, ಮಾಡಬೇಕಾಗತ್ತೆ. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಖಾಲಿ ಕುತ್ಕೋಬೇಡಿ, ಒಂದು ಧೈರ್ಯ ಮಾಡಿ ಯಾವ್ದಾರ ಒಂದು ಬಿಸ್ನೆಸ್ ಆಗಲಿ, ಇದೆ ಅಂತಲ್ಲ, ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತಲ್ಲ ಆ ಬಿಸ್ನೆಸ್ಸಿಗೆ ಕೈ ಹಾಕೋ ಮುಂಚೆ ದೇವ್ರಿಗೆ ಒಂದು ಕೈ ಮುಗ್ದು ಹಾಕ್ಬಿಟ್ರೆ ನಮ್ದು ಏನು ಮಾಡಿದ್ದು ದೇವ್ರಂತೂ ನಮ್ಮನ್ನು ಕೈ ಬಿಡಲ್ಲ.
ಧೈರ್ಯ.
ಖಾಲಿ ಕುತ್ಕೋಬೇಡಿ, ಯಾರಾದರೂ ಜೀವನ ಕಟ್ಕೊಳ್ಳೋದು ಒಳ್ಳೇದಿದ್ದೇ ಇರುತ್ತೆ, ಮಾಡಿ ಅಂತ ಹೇಳೋದು ಇಷ್ಟಪಡ್ತೀನಿ.
Thank you ma'am, thank you so much.
Thank you, thank you.
ಹೆಸರು?
Lakshmamma.
Lakshmamma ಅಂತನಾ? ಯಾವಾಗೂ ಬರ್ತೀರಾ ತಿಂಡಿ ತಿನ್ನಕ್ಕೆ?
ಯಾವಾಗ ಇಲ್ಲೇ ಬರೋದು ಮೇಡಮ್.
ಓಕೆ, ಹೆಂಗಿದೆ? ಚೆನ್ನಾಗಿದೆಯಾ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ?
ಹಾಂ,
ಎಷ್ಟು ಇಡ್ಲಿ ಎಲ್ಲ ಹೆಂಗೆ ನೀವು ಕೊಡೋ ಪ್ರೈಸ್ಗೆ ಸಿಗುತ್ತಾ ಚೆನ್ನಾಗಿ?
40 ರೂಪಾಯಿ ತಗೊತಾರೆ, ನಾವು 30 ರೂಪಾಯಿ ಕೊಡ್ತೀವಿ.
ಹಾಂ ಹಾಂ, ನಿಮಗೆ ಅಂತ ಇದು ಮಾಡ್ತಿದ್ದಾರೆ.
ಹಾಂ ಹಾಂ, ಸ್ವಲ್ಪ 10 ರೂಪಾಯಿ ಕಮ್ಮಿ ಮಾಡ್ತಾರೆ.
ನೀವು ಕೊಡೋ ದುಡ್ಡಿಗೆ ಹೊಟ್ಟೆ ತುಂಬ ಸಿಗುತ್ತೆ.
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇಲ್ಲ?
ಇದು ಹೋಟ್ಲು ಓಪನ್ ಆದಾಗಿಂದ ಇಲ್ಲೇ ತಿನ್ನೋದು ನಾವು.
ಹೋಟ್ಲ್ ಓಪನ್ ಆದಾಗಿಂದ.
ಆವತ್ತಿಂದ ಇಲ್ಲೇ ತಿನ್ನೋದು, ಬೇರೆ.
ನೀವೆಲ್ಲರೂ ಇಲ್ಲೇ ಬರ್ತೀರಾ?
ಹಾಂ.
ಹ್ಮ್.
ಮುತ್ಯಾಲಮ್ಮ.
ಏನು?
ಮುತ್ಯಾಲಮ್ಮ.
ಓಕೆ, ಯಾವಾಗೂ ಇಲ್ಲೇ ತಿಂತೀರಾ ಇಡ್ಲಿ ಎಲ್ಲ? ಚೆನ್ನಾಗಿರುತ್ತೆ? ಹೆಂಗಿದೆ ಇಡ್ಲಿ? ಓಕೆ, ನಿಮ್ಗೆ ಅಂತ ಒಂದ್ 10 ರೂಪಾಯಿ ಕಡಿಮೆ ತಗೊಂಡ್ ಕೊಡ್ತಿದ್ದಾರೆ.
ಹಾಂ, ಕೊಡ್ತಾರೆ.
ಸರಿ, ವಡೆ, ricebath ಚೆನ್ನಾಗಿದೆ.
ಹಾಂ, ಎಲ್ಲ ಚೆನ್ನಾಗಿ ಚೆನ್ನಾಗಿದೆ.
ನಿಮ್ಮ ಹೆಸರು?
ಸೀತಾರಾಮ್.
ಹೌದಾ, ಇಲ್ಲಿ ಯಾವಾಗಿನ ಕೆಲಸ ಮಾಡ್ತಿದ್ದೀರಾ, ಏನ್ ಮಾಡ್ತಿದ್ದೀರಾ?
ನಾನು 3 ವರ್ಷದಿಂದ ಮಾಡ್ತಾಯಿದ್ದೀನಿ.
3 ವರ್ಷದಿಂದನಾ? ಇಡ್ಲಿ ಎಲ್ಲ ಮಾಡೋದು ನೀವೇನಾ?
ನಾವೇ.
ಓಕೆ, ಎಷ್ಟು ವಯಸ್ಸು ನಿಮ್ಗೆ?
ನಮಗೀಗ 57.
ಈ ವಯಸ್ಸಲ್ಲಿ ದುಡಿಬೇಕು ಅಂತ?
ಹಾಂ, ಏನು ಮಾಡೋದು, ಮಾಡಲೇಬೇಕಾ?
ಹೆಂಗ ಅನ್ನಿಸ್ತಾ ಇದೆ ನಿಮ್ಗೆ ಇಲ್ಲಿ ಕೆಲಸ ಮಾಡ್ತಾ ಇರೋದು?
ಪರವಾಗಿಲ್ಲ,
ಓಕೆ, 3 ವರ್ಷದಿಂದ ನೀವೇ ಮಾಡ್ತೀರಾ ಇಡ್ಲಿ?
ನಾವೇ ಮಾಡ್ತೀವಿ. ಬರೇ ಇಡ್ಲಿ ವಡ ricebath ಅಷ್ಟೇ.
ಎಲ್ಲ ನೀವೇ ಮಾಡೋದು? ಕಾಫಿ ಟೀ ಏನಾದ್ರು ಮಾಡ್ತೀರಾ?
ಕಾಫಿ ಟೀ ಮಾಡಲ್ಲ, ಮಾಡಿದ್ದೀವಿ, ನಿಲ್ಲಿಸಿದ್ದೀವಿ.
ಯಾವಾಗ ಬರ್ತೀರಾ ಇಲ್ಲಿ? ಇದೇ ಫಸ್ಟ್ ಟೈಮ್?
ಇದು ಎರಡನೇ time, Second time.
Second time.
ಈ ಕಡೆ ಬಂದಾಗ ನಾವು ಡ್ರೈವರು ಈ ಕಡೆ ಬಂದಾಗ ತಿಂಡಿ ಇಲ್ಲೆಲ್ಲ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ತುಂಬ ಸ್ಮೂತ್ ಆಗಿರುತ್ತೆ.
ಓಕೆ
ಈ ವಡೆ ತುಂಬ ಚೆನ್ನಾಗಿದೆ, ಅದಕ್ಕೆ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿದೆ. ನೋಡಿ, ಈಗ ricebath ಜೋಳ ಹಾಕಿ ಮಾಡಿದ್ದಾರೆ, ಅದು ಟೇಸ್ಟ್ ತುಂಬ ಚೆನ್ನಾಗಿದೆ.
okay
healthy food ಆಗಿದೆ ಅನ್ಸುತ್ತೆ.
okay. ಇಲ್ಲ, ಇವತ್ತೇ ಫಸ್ಟ್ ಟೈಮ್ ಬಂದಿದ್ದಾರಾ?
ಆಲ್ಮೋಸ್ಟ್ ಒಂದು 4-5 ವರ್ಷದಿಂದ ಆಲ್ಮೋಸ್ಟ್ ಇಲ್ಲ ಅಂತ ಹೇಳ್ಬೋದು.
ಹೌದು, ಹೇಗಿದೆ ಸರ್, ಹೆಂಗ್ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ಇಡ್ಲಿ ಅಂತೂ ತುಂಬಾ ಕಡೆ ಸಿಗುತ್ತೆ, ಸೊ ಇಲ್ಲೇ ಹುಡ್ಕೊಂಡ್ ಬರ್ತೀರಾ ಅಂತಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ?
ಅದೇ ಇಡ್ಲಿ ಒಳ್ಳೆ ಹಾಲು ಇಡ್ಲಿ ಥರ ಇರುತ್ತೆ,
ಹ್ಮ್.
ತುಂಬ ಸ್ಮೂತ್ ಆಗಿರುತ್ತೆ, ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ.
ಓಕೆ,
ಸೊ ಹಂಗಾಗಿ ಆ ರುಚಿ ಮತ್ತು ಆ ಒಂದು ಕ್ವಾಲಿಟಿ ಕೊಡ್ತಾರೆ.
ಯಾಕಂದ್ರೆ ಬೆಂಗಳೂರಲ್ಲಿ ಇಡ್ಲಿ ಅಂದ್ರೆ ಒಂದ್ ರೋಡಲ್ಲಿ ಒಂದ್ ಏನಿಲ್ಲ ಅಂದ್ರೆ ಒಂದ್ ನಾಲ್ಕೈದು ಹೋಟ್ಲ್ ಅಂತೂ ಇರುತ್ತೆ.
8
ಸೊ ನೀವು 4-5 ವರ್ಷದಿಂದ ಇದೇ ಹೋಟ್ಲ್ ಹುಡ್ಕೊಂಡು ಇಲ್ಲೇ ಬರ್ತೀನಿ ಅಂದ್ರೆ 4-5 ವರ್ಷದಿಂದ ಡಿಫ್ರೆನ್ಸ್ ಗೊತ್ತಾಗಿರ್ಬೇಕು, ಹೆಂಗಿದೆ ಏನು, ಮೊದಲನೇ ವರ್ಷ ಹೆಂಗಿತ್ತು, ಇಲ್ಲಿವರೆಗೂ ಹೆಂಗಿದೆ.
4-5 ವರ್ಷದಿಂದ ರೆಗ್ಯುಲರ್ ಆಗಿ ಇಲ್ಲಿ ಬರ್ತಾ ಇದೀವಿ ಅಂದ್ರೆ ಮೊದಲನೇದಾಗಿ ಕ್ವಾಲಿಟಿ ಮತ್ತೆ ಟೇಸ್ಟ್ ಎರಡೇ ಒಂದು, ಎರಡೆರಡು.
ಹೌದು,
ಆಮೇಲೆ ಅದೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಟೇಸ್ಟ್ ಒಂದು, ಟೇಸ್ಟ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಪ್ರೈಸು
ಹಾಂ, ಮತ್ತೆ ಅದೇ ಚೆನ್ನಾಗಿದೆ.
ದುಡ್ಡು ಕೊಟ್ರು ಅದಕ್ಕೆ ಮೋಸ ಇಲ್ಲ.
ಹಾಂ, ಇಲ್ಲ ಇಲ್ಲ, ಅದೇ ಯೋಚನೆ ಇಲ್ಲ ಬಿಡಿ, ದುಡ್ಡು ಕೊಡ್ತೀವಿ ಅದಕ್ಕೆ ತಕ್ಕಂಗಿದೆ ಅಂತ ಆ ಥರ ಏನು ಯೋಚನೆ ಇಲ್ಲ.
ನಾವು
ಬಟ್ ಅದೇ ಮೇಯ್ನಾಗಿ ಹಾಲು ಇದು ಇಡ್ಲಿ ಸಾಫ್ಟಾಗಿದೆ, ಹಾಲು ಥರ, ಮತ್ತು ಚಟ್ನಿನೂ ಅದಕ್ಕೆ ಚೆನ್ನಾಗಿ ಮಾಡ್ತಾರೆ.
ತುಂಬಾ ಸಾಫ್ಟ್ ಆಗಿದೆ. Okay sir, thank you sir, thank you so much sir. ನಮಸ್ತೆ, ನಿಮ್ಮ ಹೆಸರು?
ಭಾಗ್ಯಮ್ಮ.
ಹೌದಾ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
3 ವರ್ಷದಿಂದ ಮಾಡ್ತಾ ಇದ್ದೀವಿ.
3 ವರ್ಷದಿಂದ. ಅಂಗಡಿ ಶುರು ಆದಾಗಿಂದ ನೀವು ಇದೇ ಹೋಟ್ಲಲ್ಲಿ ಕೆಲಸ ಮಾಡ್ತೀರಿ?
ಹಾಂ ಹಾಂ, ಇದೇ ಹೋಟ್ಲಾಗ ಕೆಲಸ ಮಾಡ್ತಾ ಇದ್ದೀವಿ.
ಹೆಂಗಿದೆ, ಏನು ಪರವಾಗಿಲ್ವಾ? ಏನ್ ಕೆಲಸ ಮಾಡ್ತೀರಾ ನೀವು?
ಇದೇ ಪಾತ್ರೆ ತೊಳೆಯೋದು, ನೆಲ ಒರೆಸೋದು.
ಹೌದಾ, ಎಷ್ಟು ವರ್ಷ ನಿಮ್ಗೆ?
ಹಾಂ, ಆಗಿದೆ 60 ವರ್ಷ.
60 ವರ್ಷ ಆಗಿದೆ. ಸರಿ, ಮಾಡ್ತಾ ಇದ್ದೀರಾ ಅವಾಗಿಂದ?
ಹ್ಞೂ, ಹಾಂ, ಬೇರೆ ಕಡೆ ಎಲ್ಲ ಮನೆ ಕೆಲಸ ಮಾಡ್ತೀನಿ.
ಮನೆ ಕೆಲ್ಸಕ್ಕೆ ಹೋಗ್ತೀರಾ? ಮಕ್ಕಳು?
ಮಕ್ಕಳಿಲ್ಲ.
ಮಕ್ಳಿಲ್ವಾ? ಅದಕ್ಕೆ ಹಾ, ಹೌದು.
ಏನು ಮಾಡೋದು, ಯಾಚಕ ಮಾಡ್ಬೇಕಲ್ವ, ಏನಾರ ಮಾಡ್ತೀವಿ.
ಒಂದು ಹೆಂಗೋ ದುಡ್ಕೊಂಡು ಹೆಂಗೋ ನೀವು ಟೈಮ್ ಪಾಸ್ಗೂ ಆಗುತ್ತೆ.
ಹಾಂ ಹ್ಞೂ.